20 ವರ್ಷ ಪ್ರಯತ್ನ ಮಾಡ್ತಾನೆ, ಸತತ 20 ವರ್ಷ. ಈ 20 ವರ್ಷಗಳ ಮಧ್ಯೆ ಏನಾಗ್ತತೆ, ರಾಜವೀರ ಮದಕರಿ ನಾಯಕ ಹೈದರಾಲಿ ಒಂದು ಸಂದರ್ಭದಲ್ಲಿ very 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 best close friends, ಇನ್ನೊಂದು ಸಂದರ್ಭದಲ್ಲಿ ಬಿಟ್ಟರ್ ಎನಿಮೀಸ್, ಎರಡರ ಮಧ್ಯೆ ನಡೀತೈತಿ ಇದು ಕತೆ, ಚಿತ್ರದುರ್ಗದ್ದು ಕತೆ. ಗುತ್ತಿಕೋಟೆ ಗೆದ್ಕೊಟ್ಟಾಗ ಮದಕರಿ ನಾಯಕ ಬಹಳ ಖುಷಿಯಾಗಿ ಹೈದರಾಲಿ ಕೇಳ್ತಾನೆ, ನಿನಗೇನ್ ಬೇಕು ನಾನು ಕೊಡ್ತಾನೆ, 77 ಪಾಳೆಗಾರರ ಮಿಂಡ ಅಂತ ಬಿರುದು ಕೊಡು ಅಂತ ಹೇಳ್ತಾನೆ. 77 ಪಾಳೆಗಾರಗಳಿಗೆ ಹೈದರಾಲಿನೂ ಒಬ್ಬ ಪಾಳೆಗಾರ, ಹೈದರಾಲಿಗೂ ಮದಕರಿ ನಾಯಕ ಮಿಂಡ ಅಂತೇಳಿ ಹಂಗಿಟ್ಟ ನೋಡಿ ನಿನಗೆ ಬತ್ತಿ ಅಂತ ಆಮೇಲೆ ಹೇಳ್ತಾನೆ. ಇದು ಪೂರ್ತಿ ದ್ವೇಷ ಬೆಳೆಯಕ್ಕೆ ಇದು ಒಂದು ಕಾರಣ. ನಿನ್ನೆ ಇದ್ದವ್ರು ಈಗೆಲ್ಲ ಪಕ್ಷಗಳು ಮಿಲನ ಮಾಡಿ ಆತ್ಬಾಡಿ ನಯನ್ ಬಾಯ್ ಬಾಯ್ ಅನ್ನಂಗ ಆಗ್ಬಿಡ್ತಾರೆ. ಮತ್ತೆ ಸ್ವಲ್ಪ ಹೆಚ್ಚು ಕಮ್ಮಿ ಆದಟ್ಟಿಗೆ ಮತ್ತೆ ಒಬ್ರನ್ನೊಬ್ರು ಬೈಯೋದು ಸಿಸ್ಟಮ್ ಎಲ್ಲ ಒಂದೇ. ಅವಾಗ ಹಂಗೆ ಇತ್ತು, ಈಗ ಹಿಂಗಿದೆ, ಮುಂದೆ ಹಂಗೆ ಇರುತ್ತೆ. ಹೈದರಾಲಿ ಇದು ಸೈನ್ಯ ಅಷ್ಟು ಸ್ಟ್ರಾಂಗ್ ಇದ್ದಿಲ್ಲ, ಸೈನ್ಯಕ್ಕಿಂತ ಜಾಸ್ತಿ ಮ್ಯಾಜಿಕ್ ಮಾಡ್ತಿದ್ದ ಹೈದರಾಲಿ. ಮೊದಲೆಲ್ಲ ಅಲ್ಲಿರ್ತಾರೆ, ಈ ಸತಿ ಇನ್ನ ಒಳಗೆ ಬಂದು ಇಲ್ಲಿ ಕ್ಯಾಂಪ್ ಹಾಕಿರ್ತಾರೆ. ಆ ಕಾಲೇಜ್ ಮುಂದೆ ಇಲ್ಲೆಲ್ಲ ಹುಣಸೆ ಮರ. ಹೈದರಾಲಿ ಕಾಲಾಗಿ ಇವೆಲ್ಲ ಅಡಿಗೆ ಮಾಡಿ ತಿಂದು ಬಿಸಾಕಿ ಹೋಗಿದ್ದು ಹುಣಸೆ ಮರಗಳು ಇವೆಲ್ಲವು. ಇವ್ರು ಏನು ಆಯುಧ ಒಯ್ದಿರಲ್ಲ, ನಿರಾಯುಧವಾಗಿ ಹೋಗಿರ್ತಾರೆ. ಮಾತುಕತೆಗಂತೂ ಹೋಗಿರ್ತಾರೆ, ರಾಜಿ ಸಂಧಾನಕ್ಕಂತೇಳಿ. ಅಂಗರಕ್ಷಕ ಹೋದ್ ಸಣ್ಣ ಬಾಕ್ ಒಯ್ದಿರ್ತಾನೆ, ಮೋಸ ಆಯ್ತು ಅಂತೇಳಿ ಬಾಕ್ ತೆಗಿತಾನೆ. ಅವ್ರು ನೋಡಿ ಯಾಕೆ ಅವ್ನ ಅಲ್ಲೇ ಕತ್ತರಿಸ್ಬಿಡ್ತಾರೆ ಪಾಪ. ಆಮೇಲೆ ದೊಡ್ಡ ಮದಕರಿ ನಾಯಕ ಇರ್ತಾನೆ, ಹಂಗೆ ಮುಷ್ಟಿಯಾಗಿ ಗುದ್ದಕ್ಕೆ ಹೋಗ್ತಾನೆ, ಎಲ್ಲ ಆಗುತ್ತೆ, ಏನು ಆಗಲ್ಲ, ಎಲ್ಲರನ್ನು ಅಲ್ಲೇ ಅರೆಸ್ಟ್ ಮಾಡಿಬಿಡ್ತಾರೆ. ಮಾಡಿ ಕಪಾಳದುರ್ಗ ಕೋಟೆಗೆ ಹಾಕ್ಬಿಡ್ತಾರೆ. ಚಿತ್ರದುರ್ಗನ 3 ದಿನ ಲೂಟಿ ಹೊಡಿತಾರೆ. ರಾಜವೀರ ಮದಕರಿ ನಾಯಕನ ಯಾಕೆ ಉಳಿಸ್ಬೇಕು ಅಂತೇಳಿ ಆತಗ ಅಂದಲ್ಲಿ ವಿಷ ಇಟ್ಟು ಸಾಯಿಸ್ಬಿಡ್ತಾರೆ.
ಮದಿಸಿದ ಕರಿಯ ಮದವಡಗಿಸಿದ ಮದಕರಿ ನಾಯಕರಾಳಿದ ಕೋಟೆ.
ಓಬವ್ವ ಒಂದು ನಿಷ್ಠೆಯಿಂದ ಓಬವ್ವ ಅಷ್ಟು ಫೇಮಸ್ ಆದ್ಲು. ನಾಗರಾವ್ ಸಿನಿಮಾ ಬಂತು. ಮತ್ತೆ ಹೆಣ್ಮಕ್ಳು ಜಾಸ್ತಿ ಇಂಥವ್ರು ಸಿಗೋದು ಕಷ್ಟ. ನಾವು ಹುಡುಕಿದ್ರೆ ಎಲ್ಲೋ ಕೆಲವ್ರು ಸಿಗ್ತಾರೆ. ಝಾನ್ಸಿ ಲಕ್ಷ್ಮೀಬಾಯಿ ಸಿಗ್ತಾಳೆ, ಕಿತ್ತೂರು ಚೆನ್ನಮ್ಮ ಸಿಗ್ತಾಳೆ, ಓಬವ್ವ ಸಿಗ್ತಾಳೆ. ಹಿಂಗೆ ಬೆರಳೆಣಿಕೆಯಷ್ಟು ನಮ್ಮ ನೆನಪಿನಲ್ಲಿ ಮೆಮೊರಿಯಲ್ಲಿ ಉಳಿಯುತ್ತೆ. ಆದರೆ ಎಲ್ಲ ಕಡೆ ನಾವು ವಿಸ್ತಾರವಾಗಿ ಹುಡುಕಿ ಅಂತ ಹೋದ್ರೆ ಇಂಥ ಮಹಿಳೆಯರು ತ್ಯಾಗ ಬಲಿದಾನಗಳು ಒಂದೊಂದು ಹಳ್ಳಿಯಲ್ಲೂ ಸಿಗ್ತಾವೆ. ಈಗ ನೀವು ಏಕನಾಥೇಶ್ವರಿ ಗುಡಿ ನೋಡಿದ್ರಿ, ಅದ್ರ ಮುಂದೆ ಒಂದು ಕಂಬ ನಿಲ್ಸಿದ್ದಾರೆ. ಅದನ್ನ ಕಂಬನ ಎಷ್ಟು ಮಾಡಿ ನಿಲ್ಲಿಸ್ಬೇಕಂದ್ರೂ ಸಿಗಕ್ಕಾಗೋದಿಲ್ಲ.
ಯಾಕೆ?
ಅದಕ್ಕೆ ಬಂದು ಬಲಿ ಬೇಕು ಅಂತೇಳಿ ಕೇಳ್ತದೆ ಕಂಬ. ಬಲಿ ಯಾರು ಕೊಡಬೇಕು? ಯಾರು ಪ್ರೆಗ್ನೆಂಟ್ ಇದ್ದವ್ರು ಯಾರೋ, ಇಲ್ಲಿ ಯಾರು ಜನಾಂಗದವ್ರು ಗಾಣಿಗರು ಒಬ್ಬ ಹೆಣ್ಮಗಳು ಬರ್ತಾಳೆ, ನಾನು ಬಲಿ ಇಕ್ತೀನಿ ಅಂತೇಳಿ. ಅದ್ರಾಗ ಅಯ್ಯಮ್ಮನ ಫೋಟೋ ಕಿತ್ತಿನೂ ಹಾಕಿದ್ದಾರೆ ಅದಕ್ಕೆ. ಆಮೇಲೆ ಅದು ಕಂಬ ನಿಂತ್ಕೊಳ್ಳುತ್ತೆ. ಇಲ್ಲಿ ನಮ್ಮ ನಾಯಕರ ಅರಸುಗಳು ಕಟ್ಟಿಸಿದ್ದು ಅನೇಕ ಕೆರೆಗಳು, ನೂರಾರು ಕೆರೆಗಳು ಕಟ್ಟಿಸಿದ್ದಾರೆ. ಆದರೆ ಕೆಲವೊಂದು ಕೆರೆಗಳಿಗೆ ನೀರೇ ನಿಂತ್ಕೊಂತಿರಲ್ಲ, ನೀರು ಹೋಗ್ತಿರ್ತಾವೆ. ಯಾಕಂತಂದ್ರೆ ಅದಕ್ಕೆ ಬಲಿ ಕೊಟ್ಟಾಗ ಹಾಕ್ತೀವಿ ಅಂತೇಳಿ. ಅವಾಗ ಪತಿವ್ರತೆ ಮಹಿಳೆಯರು ಇಂಥವ್ರು ಅನೇಕರು ಅದಕ್ಕೆಲ್ಲ ತ್ಯಾಗ ಮಾಡಿದ್ದಾರೆ. ಅವಾಗ ಅವೆಲ್ಲ ನಿಂತಿದ್ದಾವೆ. ಇಂಥವು ನಮ್ಮ ಚಿತ್ರದುರ್ಗ ಒಂದೆಲ್ಲ, ಈ ನಮ್ಮ ದೇಶದ ಅನೇಕ ಭಾಗಗಳಿಗೆ ಈ ಥರ ಘಟನೆಗಳು ನಮಗೆ ಕಾಣ ಸಿಗ್ತಾವೆ.
ಮೌಢ್ಯ ಅಲ್ವಾ ಅದು?
ಅದು ಸೈನ್ಸು ಒಪ್ಪಲ್ಲ, ಅದು ಸತ್ಯ, ಅದು ಮೌಢ್ಯನೇ.
ಸೈನ್ಸ್ ಏನಿದೆ ಅದರಿಂದ? Isn't it not ಮೌಢ್ಯ?
ಇದು ಮೌಢ್ಯನೇ, ಏನೋ ಅದು ಗೊತ್ತಿಲ್ಲ ನನಗೆ, ಅದ್ರ ಬಗ್ಗೆ ಅಷ್ಟು ವಿಶ್ಲೇಷಣೆ ಮಾಡೋಷ್ಟು ನನಗೆ ಇದು ಇಲ್ಲ. ಮೌಢ್ಯ ನೀವು ಹೇಳಿದ್ದು ಕರೆಕ್ಟ್, ಅದು ಮೌಢ್ಯ. ನಾನು ಆಗಲೇ ಹೇಳಿದೆ, ಚಿತ್ರದುರ್ಗ ಮಳೆದು ಹೇಳಿದೆ, ಮಳೆ ಪೂಜೆ ಮಾಡಿದರೆ ಮಳೆ ಬಂತು ಅಂತ ಹೇಳಿದೆ. ಅದು ಸೈಂಟಿಫಿಕ್ ಆಗಿ ನೋಡಿದರೆ ಮೋಡ ಇದು ಮಾಡ್ತಾರಲ್ಲ, ಬಿತ್ತನೆ ಮಾಡಿದರೆ ಮಳೆ ಬರುತ್ತೆ ಅನ್ನೋದು ಸೈಂಟಿಫಿಕ್ಕು. ಬಟ್ ಪೂಜೆ ಮಾಡಿದರೆ ಮಳೆ ಬರುತ್ತಾ ಇಲ್ಲ ಅಂದರೆ ಮಳೆ ಬರುತ್ತೆ. ನಾವು ಮಾಡಿದಾಗ ಪೂಜೆ ಮಾಡಿದಾಗ ಮಳೆ ಬಂದಿದೆ. ಆ ಒಬ್ಬ ವ್ಯಕ್ತಿಗೆ ಸ್ವತಂತ್ರವಾಗಿ ತಗೊಳ್ಳೋದಕ್ಕೆ ವಿವೇಚನೆ ಅಂತಿರುತ್ತೆ, ನಮ್ಮ ಹತ್ರ ವಿವೇಚನೆ ಇರುತ್ತೆ. ಅದು ಏನಂದ್ರೆ ನಾವು ಯೋಚನೆ ಮಾಡ್ಬೇಕು, ಅದು ಮೌಢ್ಯನ ಅಲ್ಲ. ಯಾಕಂದ್ರೆ ಎಲ್ಲವನ್ನೂ ಹೋಗ್ಬಾರ್ದು, ಎಲ್ಲವೂ ಹೋಗ್ಬಿಟ್ರೆ ಮೌಢ್ಯ ಆಗಿಬಿಡುತ್ತೆ. ಅದನ್ನ ನಾವು ನೋಡ್ಬೇಕು, ಯಾವುದು ಕರೆಕ್ಟ್ ಯಾವುದು ಸುಳ್ಳು ಯಾವುದು ಅಂತ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ, ನಮ್ಮ ಆತ್ಮಸಾಕ್ಷಿಗೆ ಗೊತ್ತಾಗುತ್ತೆ ಅದು.
ಅದು ಎಷ್ಟು ತಗೋಬೇಕು ಅಷ್ಟು ತಗೋಬೇಕು, ಎಲ್ಲದ್ರಾಗೂ ಒಳ್ಳೇದು ಕೆಟ್ಟದ್ದು ಎರಡೂ ಇರುತ್ತಲ್ಲ ಹಾಗೆ. ಹಂಗಾಗಿ ಓಬವ್ವ ಒಂದು ಬಂತು. ಓಬವ್ವ 66ರಲ್ಲಿ ಓಬವ್ವ ಇದನ್ನೆಲ್ಲ ಮಾಡಿದ್ಮೇಲೆ ಓಬವ್ವ ಭಾಳ ಫೇಮಸ್ ಆಗ್ತಾಳೆ, ಇಲ್ಲೇ ಇರ್ತಾಳೆ. ಆಕಿದೆಲ್ಲ ಮುಗೀತು. 76ರ ಸತಿ ಮತ್ತೆ ಯುದ್ಧಕ್ಕೆ ಬರ್ತಾನೆ ಮೂರನೇ ಸತಿ ಹೈದರಾಲಿ, ಅವಾಗೂ ಸೋತೋಗ್ತಾನೆ.
10 ವರ್ಷ ಆದಮೇಲೆ.
ಮತ್ತೆ 10 ವರ್ಷ ಆದ್ಮೇಲೆ ಬರ್ತಾನೆ.
ಸೊ 66ರಲ್ಲಿ ಹೈದರಾಲಿ ಸೋತ್ ಹೋದ್ಮೇಲೆ.
20 ವರ್ಷ ಪ್ರಯತ್ನ ಮಾಡ್ತಾನೆ, ಸತತ 20 ವರ್ಷ. ಈ 20 ವರ್ಷಗಳ ಮಧ್ಯೆ ಏನಾಗ್ತತೆ, ರಾಜವೀರ ಮದಕರಿ ನಾಯಕ ಹೈದರಾಲಿ ಒಂದು ಸಂದರ್ಭದಲ್ಲಿ very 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 best close friends,
ಹೌದಾ?
ಇನ್ನೊಂದು ಸಂದರ್ಭದಲ್ಲಿ ಬಿಟ್ಟರ್ ಎನಿಮೀಸ್, ಎರಡರ ಮಧ್ಯೆ ನಡೀತೈತಿ ಇದು ಕತೆ, ಚಿತ್ರದುರ್ಗದ್ದು ಕತೆ. 20 ವರ್ಷ ಇವರು ಎದುರೂ ಅಲ್ಲ ಇದು ಅಲ್ಲ. ಈ ರಾಜ ಆದಟ್ಟಿಗೆ ಏನೋ ಈ ಬಿದನೂರು ಕೋಟೆನ ಯಾರು ಗೆದ್ದು ಕೊಟ್ರು?
ಬಿದ್ನೂರು ಎಲ್ಲಿರೋದು? ಮಲೆನಾಡು.
ಬಿದನೂರು ಕೋಟೆನ ಗೆದ್ದು ಕೊಡ್ತಾನೆ, ಆಮೇಲೆ ಗುತ್ತಿ ಕೋಟೆನ ಗೆದ್ದು ಕೊಡ್ತಾನೆ ಮದಕರಿ ನಾಯಕ. ಯಾರಿಗೆ? ಹೈದರಾಲಿಗೆ. ಗುತ್ತಿ ಕೋಟೆ ಗೆದ್ದು ಕೊಟ್ಟಾಗ ಮದಕರಿ ನಾಯಕ ಭಾಳ ಖುಷಿಯಾಗಿ ಹೈದರಾಲಿ ಕೇಳ್ತಾನೆ, ನಿನಗೇನು ಬೇಕು ನಾನು ಕೊಡ್ತೀನಿ, ನೀನೇನು ಕೊಡ್ತೀಯ, ನನ್ನ ಹತ್ರ ಎಲ್ಲ ಐತೆ ಅಂತಾನೆ ಮದಕರಿ ನಾಯಕ. ಏ ಹಂಗಲ್ಲ, ಏನನ್ನ ಕೇಳಿ ನಾನು ಕೊಡ್ತೀನಿ ಅಂತಾನೆ. ಆಯ್ತು ಅಂತಂದು ಒಂದು ನನಗೊಂದು ಬಿರುದು ಕೊಡು ಅಂತಾನೆ. ಏನು ಅಂತಂದು 77 ಪಾಳೆಗಾರರ ಮಿಂಡ ಅಂತ ಬಿರುದು ಕೊಡು ಅಂತ ಹೇಳ್ತಾನೆ. ಅಲ್ಲೇ ಇವ್ನು ಪೂರ್ಣಯ್ಯ ಕುಂತಿರ್ತಾನೆ, ಭಾಳ ಬುದ್ಧಿವಂತ ಪೂರ್ಣಯ್ಯ. ಬೇಡ ಬೇಡ ಅಂತ ಕೇಳ್ತಾನೆ. ಕೇಳಿದ್ರೆ ಅವನೇನು ನಿಮ್ಗೆ ಗೊತ್ತಲ್ಲ, ರಾಜರದ್ದು ಬುದ್ಧಿ ಗೊತ್ತಲ್ಲ, ರಾಜರು ಎಲ್ಲವನ್ನೂ ತಗೊಳ್ಳಲ್ಲ, ಅವ್ರದ್ದು ಬುದ್ಧಿನೇ ಒಂಥರ. ಯಾರು ನವಾಬ್ರು ಇರಲಿ, ರಾಜರು ಇರಲಿ, ಚಕ್ರವರ್ತಿಗಳು ಇರಲಿ, ಈ ಯಾರು ನಿಜಾಮ್ ಯಾರೇ ಇರಲಿ, ಅವ್ರದ್ದು ಒಂಥರ ಇದು ಅದು.
ನಿಜಾಮ ಇರಲಿ,
ಯಾಕಂದ್ರೆ ಪವರ್ ಆ ಥರ ಅವ್ರಿಗೆ ಮಾಡಿಸ್ತಿರ್ತೈತೆ ಅವ್ರಿಗೆ.
ಹಂಗೆ ಆಡಿಸುತ್ತೆ, ಚೇರ್ ಹಂಗೆ ಆಡಿಸುತ್ತೆ ಅವ್ರನ್ನ.
ಚೇರ್ಸ್ ಆಡಿಸ್ತಿರುತ್ತೆ. ಈಗ ನೋಡ್ರಿ, ಒಬ್ಬ ಯಾವುದು ಕಾರ್ಯಕರ್ತ ಆದಾಗ ಹೆಂಗಿರ್ತಾನೆ, MLA ಆದಾಗ ಹೆಂಗಿರ್ತಾನೆ, ಕಾರ್ಯಕರ್ತ ಆಗಿ ಆಮೇಲೆ MLA ಆಗ್ತಾನೆ. ವ್ಯತ್ಯಾಸ ಒಂದು 10 ವರ್ಷ ಡಿಫ್ರೆನ್ಸ್ ಇರುತ್ತೆ. 10 ವರ್ಷ ಕಾರ್ಯಕರ್ತ ಆಗಿರ್ತಾನೆ, MLA ಆಗ್ತಿದ್ದಂಗೆ ಅಲ್ಲಿ ಆಟಿಟ್ಯೂಡ್ ಎಲ್ಲ ಚೇಂಜ್ ಆಗಿಬಿಡ್ತಾವೆ. ಆ ಚೇರ್ ಹಂಗೆ ಮಾಡ್ತೈತೆ. ಆಮೇಲೆ 5 ವರ್ಷ ಆದ್ಮೇಲೆ ಮನೆಗೆ ಕಳಿಸ್ತಾರೆ, ಅವ ಮತ್ತೆ ಕಾರ್ಯಕರ್ತೆ ಭಾಳ ಆತ್ಮೀಯ ಇದು ಎಲ್ಲ ಭಾಳ ಕಟ್ಟಾದಾಗ ಈ ಥರ ಆಗಿಬಿಡ್ತಾವೆ. ಹೈದರಾಲಿ ಕೇಳಿದಾಗ ಇವ್ನು ಬೇಡ ಅಂತ ಹೇಳಿದ್ರೆ ಕೇಳೋದಿಲ್ಲ. ಏ ಕೇಳಂತಾನೆ, 77 ಪಾಳೆಗಾರ ಅಂತ ಕೊಟ್ಬಿಡ್ತಾನೆ ಬಿರುದು. 77 ಪಾಳೆಗಾರಗಳಿಗೆ ಹೈದರಾಲಿನೂ ಒಬ್ಬ ಪಾಳೆಗಾರ, ಹೈದರಾಲಿಗೂ ಮದಕರಿ ನಾಯಕ ಮಿಂಡ ಅಂತೇಳಿ ಹಂಗಿಟ್ಟ ನೋಡಿ ನೀನು ಬತ್ತಿ ಅಂತ ಆಮೇಲೆ ಹೇಳ್ತಾನೆ. ಇದು ಪೂರ್ತಿ ದ್ವೇಷ ಬೆಳೆಯೋಕೆ ಇದು ಒಂದು ಕಾರಣ, ಆ ಬಿರುದ್ದೇ ಒಂದು ಕಾರಣ.
ಆ ಬಿರುದೆ
ಹಿಂಗ ನಿನಗೆ ಹಿಂಗೆ ಹಿಂಗಾಯ್ತು ಅಂತೇಳಿ ಯಾವಾಗಲೂ ಏನಾಗ್ಬಿಡುತ್ತೆ, ಯಾರು ಯಾವಾಗಲೂ ಎಲ್ಲಿವರೆಗೂ ಲೈಟಾಗಿ ತಗೊಂತಾರೋ ಅವಾಗ ಏನೂ ಆಗಲ್ಲ, ಸೀರಿಯಸ್ ಆಗಿ ಯಾವಾಗ ತಗೊಂತಾರೋ ಅಲ್ಲಿಂದ ಶುರುವಾಗುತ್ತೆ. ಅಲ್ಲಿಂದ ಇದಾಯ್ತು, ಕೋಟೆ ಗೆದ್ದು ಕೊಡ್ತಾರೆ. ಆಮೇಲೆ ಮರಾಠರು ಯಾರೋ ಒಬ್ಬನ ಇರ್ತಾನೆ, ಅವನ್ನ ಸೆರೆ ಹಿಡ್ಕೊಟ್ಬಿಡ್ತಾನೆ ಪಾಪ.
ಮಾಧವರಾಯ ಮಾಧವ್.
ಮಾಧವರಾಯನೇ ಕರೆಕ್ಟ್, ಮದಕರಿ ನಾಯಕ ಮಾಧವರಾಯನೇ ಕರೆಕ್ಟ್. ಸೆರೆ ಹಿಡ್ಕೊಟ್ಟಾಗ ಆತಗೇನು ಮಾಡಲ್ಲ, ನನ್ನ ಚಿತ್ರ ಹಿಂಸೆ ಇಟ್ಟೆ ಎಲ್ಲ ಇದು ಮಾಡ್ತಾರೆ. ಅವೆಲ್ಲ ನೋಡಿ ಮದಕರಿ ನಾಯಕಗೂ ಭಾಳ ಬೇಜಾರಾಗ್ಬಿಡ್ತೈತಿ, ಎಂತ ತಪ್ಪು ಮಾಡಿಬಿಟ್ಟೆ ನಾನು ಅಂತೇಳಿ. ಹಿಂಗಾಗಿ ಇವ್ರದ್ದು ವಿಶ್ವಾಸ ಇದು ಎಲ್ಲ ಹೋಗ್ಬಿಡ್ತಾವೆ. ಆಮೇಲೆ 2-3 ಸತಿ ಏನು ಗೆದ್ದು ಕೊಟ್ರು ಇದೇ ಇಂಥವೇ ಮಾಡೋದಾಗ್ಬಿಡ್ತಾವೆ. ಹಂಗಾಗಿ ಇಬ್ರಿಗೂ ಬದ್ಧ ದ್ವೇಷ ಆಗ್ಬಿಡ್ತತೆ.
ಸೊ ಹೈದರಾಲಿಗೆ ಇವ್ರು ಮೊದಲು ಕ್ಲೋಸ್ ಫ್ರೆಂಡು,
ಮೊದಲು ಎನಿಮಿ, ಆಮೇಲೆ ಸಂದರ್ಭಾನುಸಾರ ಈಗ ನೀವು ನೋಡ್ತಿರಲ್ಲ ಪಕ್ಷಾಂತರಗಳು, ನಿನ್ನೆ ಇದ್ದವ್ರು ಈಗೆಲ್ಲ ಪಕ್ಷಗಳು ಮಿಲನ ಮಾಡಿ ಆತ್ ಬಾಡಿ ನಯನ್ ಬಾಯ್ ಬಾಯ್ ಅನ್ನಂಗೆ ಆಗಿಬಿಡ್ತಾರೆ. ಮತ್ತೆ ಸ್ವಲ್ಪ ಹೆಚ್ಚು ಕಮ್ಮಿ ಆದಟ್ಟಿಗೆ ಮತ್ತೆ ಒಬ್ರನ್ನೊಬ್ರು ಬೈಯೋದು.
ರೆಸಾರ್ಟ್ ರಾಜಕೀಯ.
ಸಿಸ್ಟಮ್ ಎಲ್ಲ ಒಂದೇ, ಅವಾಗ ಹಂಗೆ ಇತ್ತು, ಈಗ ಹಿಂಗೆ ಇದೆ, ಮುಂದೆ ಹಂಗೆ ಇರುತ್ತೆ. There is no change.
ಅವಾಗೂ ಅಷ್ಟೇ ಇತ್ತು.
ಸೊ ಆ ಥರ
ಈಗ ನೋಡ್ತೀರಿ, ಒಂದು ಪಕ್ಷದಾಗ ಒಂದು ಪಕ್ಷದ ಮಿಲನ ಬಾಯ್ ಬಾಯ್ ಅಂತೇಳಿ ಸ್ವಲ್ಪ ಹೆಚ್ಚು ಕಮ್ಮಿ ಆದಟ್ಟಿಗೆ ಅವ್ನು ನನ್ನ ಬೆನ್ನಿಗೆ ಚೂರಿ ಹಾಕ್ದಂತ ಇವನು, ಇವನು ನನ್ನ ಬೆನ್ನಿಗೆ ಚೂರಿ ಹಾಕ್ದಂತ ಇವನು.
ಕರೆಕ್ಟ್.
ಹಾಂ, ಅವಾಗೂ ಅಷ್ಟೇ ಇದ್ದಿದ್ದು.
MLA election ಈ ಪಕ್ಷ, MP election ಆ ಪಕ್ಷ,
ಹಾಂ, ಆ ಪಕ್ಷ. ಹಾಂ, ಇನ್ನು ಪಕ್ಷಗಳೇ ಮಿಲನ ಮಾಡಿಬಿಡ್ತಾರೆ ಇನ್ನೂ ಹೆಚ್ಚು ಕಮ್ಮಿ ಆದಟ್ಟಿಗೆ. ಹಾಂ, ಇನ್ನೂ ಹೆಚ್ಚಾದಟ್ಟಿಗೆ ನಂದು ಒಂದು ಬಣ, ನಂದು ಒಂದು ತಮ್ಮ ಹೆಸರಿಟ್ಟು ಪಕ್ಷದಾಗೆ ತಮ್ಮದು ಹೆಸರಿಟ್ಟು ಒಂದು ಪಕ್ಷ ಅಂತ ಮಾಡಿಬಿಡ್ತಾರೆ.
ಭಿನ್ನಮತ.
ಹಾಂ, ಇವು ಸಾಮಾನ್ಯರಿಗೆ ಇವೆಲ್ಲ ಜೋಕ್ ಕಂಡಂಗೆ ಇಲ್ಲ ಭಾಳ ಏನೋ ನಮೂನೆ ಅನ್ನಂಗೆ ಭಾಳ ಒಂಥರ ಅನಿಸುತ್ತೆ.
ಆ ಭಿನ್ನಮತ 3 ದಿನ ಸೆಟಲ್ಮೆಂಟು.
ಇವೆಲ್ಲ ಮುಂಚೆಯಿಂದ ನಡೆದು ಬಂದಿರೋದು. ಸಿಸ್ಟಮ್ ಬೇರೆ. ಅವಾಗ ರಾಜ್ಯಗಳು ಇದ್ದಾಗೂ ಅಷ್ಟೇ ಇತ್ತು, ಈಗಲೂ ಅಷ್ಟೇ ಇದೆ, ಮುಂದೆನೂ ಅಷ್ಟೇ ಆಗುತ್ತೆ.
ಅವುಗಳ ಸ್ವರೂಪ ಚೂರು ಬದಲಾಗಿದೆ ಅಷ್ಟೇ.
ಅಷ್ಟೇ ಅಷ್ಟೇ, ಏನು ವ್ಯತ್ಯಾಸ ಏನೂ ಆಗಿಲ್ಲ.
Concept format is same.
ನೀವು ಈ ಪೊಲಿಟಿಕಲ್ ಸೈನ್ಸ್ ತೊಗೊಂಡು ನೋಡ್ರಿ, ಮೇಜರ್ ಪೊಲಿಟಿಕಲ್ ಸೈನ್ಸ್ ಓದಿದಾಗ world history, Indian history, Karnataka history ಎಲ್ಲಗಳು ನೋಡ್ರಿ, ಇಂಥವು ಅನೇಕ ಸಿಗ್ತಾವೆ. ನಮಗೆ ಅದ್ರ ಬಗ್ಗೆ ಗೊತ್ತಿರಲ್ಲ, ಇದೇ ದೊಡ್ಡದು ಅನ್ಸ್ಬಿಡುತ್ತೆ. ಇವ್ರು ಏನೇನೋ ಮಾಡಿರ್ತಾರೆ, ಅವ್ರು ಅಸಹ್ಯವಾಗಿ ಕಂಡುಬಿಡುತ್ತೆ. ಅದು ಪೊಲಿಟಿಕಲ್ ಸ್ಟ್ರಾಟಜಿ ಅದು. ಹಾಂ,
ಸೊ ಆ ಥರ ಮದಕರಿ ನಾಯಕರು ಮೊದಲು ಅವರಿಬ್ಬರು ಎನಿಮೀಸು. ಸೊ ಸಂಧಾನ ಆದಮೇಲೆ ಕ್ಲೋಸ್ ಫ್ರೆಂಡ್ಸು.
ಹೌದು ಹೌದು
ಸೊ ಮದಕರಿ ನಾಯಕರು ಹೈದರಾಲಿಗೆ ತುಂಬ ಸಂಸ್ಥಾನಗಳು ಗೆದ್ದುಕೊಟ್ರು, ಗುತ್ತಿ, ನಿಜಗಲ್ಲು ಇವೆಲ್ಲ.
ಹೌದು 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 ಹೌದು, ತುಂಬ ಗೆದ್ದು ಕೊಡ್ತಾರೆ.
ಹ್ಞೂ,
ಹೌದು. ಆಮೇಲೆ ಮದಕರಿ ನಾಯಕ ಗೀತೆ ಏನೋ ಸಂಬಂಧನೂ ಆಗಬೇಕು. ನಿಡಗಲ್ ಕಾಮರಾಜ, ಹಾಂ ಹಾಂ, ಆತಗೆಲ್ಲ ಆತ ಹೇಳ್ತಾನೆ, ನನಗೆ ಮಾಡಿಯಾ ನಿನಗೂ ಮಾಡ್ತಾನೆ ಹೈದರಾಲಿ ಮುಂದೆ ಅಂತ.
ನಿಡಗಲ್ ಹಾಂ, ನಿಡಗಲ್ ಈ ಕಡೆಗೆ.
ಹಂಗೆ ಆಗುತ್ತಲ್ಲ ಮತ್ತೆ. ನಿಡಗಲ್ ಒಂದ್ಸತಿ ಹೈದರಾಲಿಗೆಲ್ಲ ಗೆದ್ದು ಕೊಡ್ತಾನೆ, ಹೈದರಾಲಿ ಹಿಡ್ಕೊಡ್ತಾನೆ ಎಲ್ಲ ಮಾಡಿ ಗೆದ್ದು.
ಅದೇ ಈ ಪಾವಗಡ, ಮಡಕ್ಷಿರ ಇವೆಲ್ಲ.
ಹಾಂ ಹಾಂ, ಪಾವಗಡ ಇಲ್ಲ, ಕುಂದುರ್ಪಿ ಇತ್ತು. ಪಾವಗಡ ಏನಿತ್ತಲ್ಲ ಅದು ಕುಂದುರ್ಪಿಗೆ ಸೇರ್ತಿತ್ತು. ನಮಗೆ ಚಿತ್ರದುರ್ಗ ಆಶ್ರಿತ ಸಂಸ್ಥಾನ ಅದು.
ಹ್ಞೂ,
ಪಾವಗಡ ಇದ್ರಾಗಿದ್ದಾರಲ್ಲ, YN Hosakote ಇದಾರಲ್ಲ, ಅವೆಲ್ಲ ನಮ್ಮ ಬಂಧುಗಳು ಅವರೆಲ್ಲ.
ಹಾಂ.
ಇಲ್ಲಿ ಸುತ್ತ ಇರೋರೆಲ್ಲ ನಮಗೆ ಬಂಧುಗಳೇ, ಎಲ್ಲರೂ ಬಂಧುಗಳು.
ಸೊ ಆ ಥರ ಅವರಿಬ್ಬರ ಮಧ್ಯೆ ಆತ್ಮೀಯ ಗೆಳೆತನ ಒಂದು ಕಾಲದಲ್ಲಿ.
ಹೌದು ಹೌದು. ಅದ್ರಲ್ಲಿ ಏನಾಯ್ತು, ಹೈದರಾಲಿಗೆ ಇನ್ನೊಂದು, ಹೈದರಾಲಿ ಸ್ವಲ್ಪ ಹೇಳೋದು ಕೇಳ್ತಿದ್ದ, ಐಸಾ ಸಾಬ್ ಐಸಾ ಸಾಬ್ ಐಸಾ ಕರೆ ಐಸಾ ಕರೆ ಅಂತ ಇದ್ದಂಗೆ. ಹೌದು ಅಂತೇಳಿ ದಿವಾನ್ ಪೂರ್ಣಯ್ಯನೇ ಅರ್ಧ ಭಾಳ ಇದು ಮಾಡೋದು. ಹಾ, ಆತನ ಕೈಲೇ ಎಲ್ಲ ಇತ್ತಲ್ಲ, ದಿವಾನ್ ಪೂರ್ಣ ವೆರಿ ಬ್ರಿಲಿಯಂಟ್, ಕತ್ತಿ ಇಲ್ದಾನೆ ಆತ ರಾಜ್ಯಗಳು ಗೆಲ್ಲಿ ಆತ. ಹಂಗಾಗಿ ಇದು ಆಯ್ತು.
ಇಲ್ಲಿ ನಿಮ್ಮ ಕಳ್ಳಿ ನರಸಪ್ಪನವರು,
ಆ ಕಳ್ಳಿ ನರಸಪ್ಪನ ಮುಂದೆ ಬರುತ್ತೆ ರೀ. ಆತನು ದಿವಾನ್ ಪೂರ್ಣಯ್ಯಂದ ಟೈಪನೇ. ಆತ ಹಿರೇಮತ್ಕರ್ ನಾಯಕಗೂ ಆತನೇ ಪ್ರಧಾನಮಂತ್ರಿ, ಕಸ್ತೂರಂಗಪ್ಪ ನಾಯಕಗೂ ಆತನೇ, ರಾಜ ವೀರಮತ್ಕರ್ ನಾಯಕಗೂ ಆತನೇ.
ಕಸ್ತೂರಂಗ,
ಮೂರು ರಾಜರ ಆತ ಮಂತ್ರಿಯಾಗಿರ್ತಾನೆ. ಆಮೇಲೆ 1779ರಾಗೆ ಮೂರನೇ ಕದನ ಇದು, ನಾಲ್ಕನೇದು ಯಾವುದು ರಾಯದುರ್ಗ, ಹರಪನಹಳ್ಳಿ, ಬಿದನೂರು ಇವ್ರದ್ದೆಲ್ಲ.
ಹೈದರಾಲಿ ಮತ್ತು ಹ್ಞೂ ಹ್ಞೂ
ಮತ್ತು ಹೈದರಾಲಿದು 4 ಲಕ್ಷ ಸೈನ್ಯ ಅಂತಾರೆ, ಅದು ಎಷ್ಟೋ ಸರಿ ಗೊತ್ತಿಲ್ಲ, 4 ಲಕ್ಷ ಅಂತ ಬರೆದಿದ್ದಾರೆ. 4 ಲಕ್ಷ ಸೈನ್ಯ ತಗೊಂಡು ಬರ್ತಾನೆ ಅಂತ. ಅವಾಗ ಚಿತ್ರದುರ್ಗದ್ದು 1 ಲಕ್ಷನೋ 1.5 ಲಕ್ಷ ಸೈನ್ಯ ಇರುತ್ತೆ. ಇದಕ್ಕಿಂತ ಮುಂಚೆ ಒಂದ್ಸತಿ ಇದು ರೀ, ಯಾವ ಊರು ಇದು, ಆನವಟ್ಟಿ ಯುದ್ಧ ನಡೆಯುತ್ತೆ. ಆನವಟ್ಟಿಗೆ ಯುದ್ಧದಾಗ ಮರಾಠರಿಗೂ ಹೈದರಾಲಿಗೂ ಯುದ್ಧ ನಡೆಯುತ್ತೆ, ಆನವಟ್ಟಿ ಯುದ್ಧ. ಅವರು 3 ಲಕ್ಷ ಜನ ಇರ್ತಾರೆ, ಯಾರು ಮರಾಠರು.
ಮರಾಠರು.
ಹೈದರಾಲಿ ಸೈನ್ಯ ಚಿತ್ರದುರ್ಗ ಸೈನ್ಯ ಸೇರಿ 1 ಲಕ್ಷ ಏನಾಗ್ತೈತೆ. ಮದಕರಿ ನಾಯಕ ಅಂತಾನೆ, ಅವಾಗಲೇ ನಾವು ಮರಾಠರದ್ದು 3 ಲಕ್ಷ ಸೈನ್ಯ ಹೊಡೆದಿವಿ, ಇವಂದೆಲ್ಲ ಏನು ಹೈದರಾಲಿ ಸೈನ್ಯ ನಮ್ಮ ಲೆಕ್ಕ ಜಮ ಅಂತಂದು. ಹೈದರಾಲಿ ಸೈನ್ಯಕ್ಕಿಂತನೂ ಮರಾಠರು ಸ್ಟ್ರಾಂಗ್ ಇದ್ರಿ.
ಚಿತ್ರದುರ್ಗ ಸೈನ್ಯನೂ ಭಾಳ ಸ್ಟ್ರಾಂಗು, ಹೈದರಾಲಿದು ಸೈನ್ಯ ಅಷ್ಟು ಸ್ಟ್ರಾಂಗ್ ಇದ್ದಿಲ್ಲ. ಇಂಥವೇ ಸೈನ್ಯಕ್ಕಿಂತ ಜಾಸ್ತಿ ಮ್ಯಾಜಿಕ್ ಮಾಡ್ತಿದ್ದ ಹೈದರಾಲಿ. ಈ ಮ್ಯಾಜಿಕ್ನಲ್ಲಿ ವರ್ಕೌಟ್ ಆಗ್ತಿತ್ತು, ಸೈನ್ಯ ಇಲ್ಲ. ಬಟ್ ಇವರು ಮರಾಠರದು ಸೈನ್ಯ ಸ್ಟ್ರಾಂಗ್ ಸೈನ್ಯ ಅಂತ 3 ಲಕ್ಷ ಸೈನ್ಯನೇ ನಾನು ನೋಡಿದೀನಿ, ಇದೆಲ್ಲ ಏನು ದೊಡ್ಡದು ಅಂತ ಹೇಳ್ತಾನೆ. ಹಂಗಾಗಿ ಮದಕರಿ ನಾಯಕ ಯಾವಕ್ಕೂ ಆಗಲ್ಲ. ಆಮೇಲೆ ಒಬ್ರಿಗೆ ಇಬ್ರಿಗೆ ಗೊತ್ತಾಗಿರ್ತತೆ ಮದಕರಿ ನಾಯಕ ಏನು ಅಂತ ಹೈದರಾಲಿ ಗೊತ್ತು, ಹೈದರಾಲ ಏನು ಅಂತ ಮದಕರಿ ನಾಯಕ ಗೊತ್ತು. At the same time existence ಉಳಿಬೇಕಂದ್ರೆ ಇಬ್ರಾಗ ಒಬ್ರು ಉಳಿಬೇಕು, ನೀನಾನ ಇರಬೇಕು ಇಲ್ಲ ನಾನಾನ ಇರಬೇಕು ಅಂತ. ಇಬ್ಬರು ಸೇಮ್ ಟೈಮ್ ಇರೋಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ.
ಹಂಗೆ ಬಂದ್ಬಿಡ್ತು.
ಹಾಂ, ಹಂಗೆ ಬರುತ್ತೆ, ಒಂದು ನೀನಿರ್ಬೇಕು ಇಲ್ಲ ಒಂದು ನಾನಿರಬೇಕು ಅಂತ. ಇಬ್ಬರೂ ಪರಾಕ್ರಮಿಗಳು, ಇಬ್ಬರೂ ಶೂರರು. ಅಂದರೆ ಈತ ಕುತಂತ್ರ ಇಂಥವು ಮಾಡ್ತಿರಲ್ಲ ಆತ, ಮತ್ತು ರಾಜನೀತಿಗೆ ಕುತಂತ್ರ ಅನ್ನೋದು ಒಂದು ಪಾರ್ಟ್ ಆಫ್ the ಒಂದು ವಿದ್ಯೆ ಅದು.
64 ವಿದ್ಯೆಯಲ್ಲಿ ಒಂದು
ಹಂಗಾಗಿ ಅದು ಯುದ್ಧ ನಡೆಯುತ್ತೆ. ಭಾಳ ಒಂದು 6 ತಿಂಗಳು ವರ್ಷ ಯುದ್ಧ ನಡೀತೈತೆ, ಏನೇನು ಮಾಡೋಕ್ಕಾಗಲ್ಲ. ಇವ್ರಿಗೂ ಮರಾಠರು ನಾವು ನಿಮಗೆ ಸಪೋರ್ಟಿಗೆ ಬರ್ತೀವಿ ಅಂತ ಹೇಳಿರ್ತಾರೆ, ಸಪೋರ್ಟಿಗೆ ಬರ್ತಾರೆ ಅಂತ ಇವ್ರು ಕಾಯೇ ಕಾಯ್ತಾರೆ, ಕೊನೆಗೆ ಬರೋದಿಲ್ಲ. ಮತ್ತೆ ಇನ್ನು ಇವರು ಗೂಢಚಾರರು ಹೋಗೋರಿಗೆಲ್ಲ ಸುತ್ತ ಇದು ಮಾಡಿಬಿಟ್ಟಿರ್ತಾರೆ, ಎಲ್ಲಿಂದನೂ ಒಂದು ಸಂದೇಶ ಹೋಗಿಲ್ಲ, ಒಂದು ಸಂದೇಶ ಬರಂಗಿಲ್ಲ. ಆಮೇಲೆ ಕೊನೆಗೆ ಇವ್ರು ಹೋಗ್ತಾರೆ, ಮರಾಠರು ಆಮೇಲೆ ಬರ್ತಾವೆ ಮಾಧವರಾಯನ ಯಾರು ಇನ್ನೊಬ್ನ ಇರ್ತಾನೆ ಮಾಧವರಾಯ ಎಲ್ಲ ಅವ್ರು ಕಳಿಸ್ತಾರೆ, 50,000 ಸೈನ್ಯನ ಕಳಿಸ್ತಾರೆ. ಮರಾಠರಿಗೂ ಹೈದರಾಲಿಗೂ ಅತ್ಯಂತ ಭಯಂಕರ ದ್ವೇಷ, ನಮಗೂ ಚಿತ್ರದುರ್ಗಕ್ಕೂ ಬರೋದು ಹೈದರಾಲಿಗಿಂತನೂ ಅವ್ರವ್ರಿಗೆ ಜಾಸ್ತಿ ದ್ವೇಷ.
ಹೈದರಾಲಿಗೆ
ಈಗ ಚಿತ್ರದುರ್ಗಕ್ಕಿಂತ ಮೈಸೂರು ದೊಡ್ಡದು, ಚಿತ್ರದುರ್ಗಕ್ಕಿಂತ ಮರಾಠ ದೊಡ್ಡರು, ದೊಡ್ಡದಲ್ಲ, ಅವರಿಬ್ಬರು ಸಮಾನ ಇವರಾಗಿ ಹೋರಾಟಗಳು ಜಾಸ್ತಿ. ಅವರು ಪೂರ್ತಿ ಎಕ್ಸ್ಪೆನ್ಷನ್ ಮಾಡಬೇಕು ಅಂತ ಮರಾಠ ಸ್ಟೇಟು, ಇವರು ಮೈಸೂರು ಸ್ಟೇಟ್ ಎಕ್ಸ್ಪೆನ್ಷನ್ ಮಾಡ್ಬೇಕಂತ ಇವರು ಎಕ್ಸ್ಪೆನ್ಷನ್ ಇಲ್ಲ, ನಮ್ಮದು ಇಂಡಿಪೆಂಡೆಂಟಾಗಿ ಉಳಿಸ್ಕೊಂಡ್ರೆ ಸಾಕಂತ ಇವರು ಚಿತ್ರದುರ್ಗ ಹಿಂಗಿತ್ತು. ಆವಾಗ ಏನಾಗುತ್ತೆ, ಹೈದರಾಲಿ ಗೊತ್ತಾಗ್ಬಿಡುತ್ತೆ. ಗೊತ್ತಾಗಿ ಅವ್ರು ಬರೋರಿಗೆ 2 ಲಕ್ಷನೋ ಎಷ್ಟೋ ವರಹ ಕೊಟ್ಟು ಅವ್ರನ್ನ ವಾಪಸ್ ಕಳಿಸ್ಬಿಡ್ತಾನೆ. 50,000 ಸೈನ್ಯ ಬಂದಿದ್ದು ವಾಪಸ್ ಹೋಗ್ಬಿಡುತ್ತೆ.
ಅಲ್ಲೇ ಅಡ್ಜಸ್ಟ್ಮೆಂಟು, ಸೈನಿಕರನ್ನೇ ಬುಕ್ ಮಾಡ್ಕೊಂಡ್ಬಿಡ್ತಾನೆ.
ಅಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಿಬಿಡ್ತಾನೆ. 2 ಲಕ್ಷ 2 ಲಕ್ಷ ಅವು ಎಲ್ಲ ಕೊಟ್ಟು ಕಳಿಸ್ಬಿಡ್ತಾನೆ. ಅವು ಮಧ್ಯದಾರಿಯಿಂದಾನೇ ಹೋಗ್ಬಿಡ್ತಾರೆ. ಇಲ್ಲಿ ಏನೂ ಇದಿರಲ್ಲ. ಆಮೇಲೆ ಮೊದಲಿಂದನೂ ನಡೆದು ಬಂದಿರುತ್ತೆ ಏನಂದರೆ, ಈ ಹೈದರಾಲಿ ಬರೋದು, ಚಿತ್ರದುರ್ಗಕ್ಕೆ ಯುದ್ಧ ಮಾಡೋದು, ಆಗಲ್ಲ ಗೆಲ್ಲಿಯೋಕ್ಕಾಗಲ್ಲ ಅಂದಿಟ್ಟಿಗೆ ಅದು ಇದು ಕಾಂಪನ್ಸೇಷನ್ ಅಂತ ತಗೊಳ್ಳೋದು, ಇನ್ನೊಂದು ಮಾಡೋದು, ಹೋಗೋದು, ರಾಜಿ ಫ್ರೆಂಡ್ಸು ಒಟ್ಟದು ಏನಂದರೆ ಇವರಿಬ್ಬರು ಮಧ್ಯನೂ 20 ವರ್ಷದಾಗೆ ಎಲ್ಲವೂ ಏನು ಬೇಕು ಏನು ಬೇಡ ಎಲ್ಲವೂ ಆಗಿರ್ತಾವೆ. ಹಂಗಾಗಿ ಎಲ್ಲರೂ ಹೇಳ್ತಾರೆ, ಪ್ರಭು ಈ ಪರಿಸ್ಥಿತಿ ಸರಿ ಇಲ್ಲ, ಮರಾಠರು ಬರ್ತಾ ಇಲ್ಲ, ನಾವು ದಿನ ನೋಡೋದೇ ಆಗ್ಬಿಟ್ಟಿದೆ, ಇಲ್ಲಿ ನಮಗೆಲ್ಲ ಆಹಾರ ದವಸ ಧಾನ್ಯಗಳು ಎಲ್ಲ ಹೋಗ್ಬಿಟ್ಟವೆ, ನೀರಿಲ್ಲ, ಆಮೇಲೆ ಸೈನಿಕರು ಯುದ್ಧ ಮಾಡಿ ಮಾಡಿ ಭಾಳ ಇದಾಗ್ಬಿಟ್ಟಾರೆ, ಹಂಗಾಗಿ ನಾವು ಈ ಸತಿನೂ ರಾಜಿ ಮಾಡಿ ಕೇಳೋದು ಉತ್ತಮ ಅಂತ ಹೇಳ್ತಾರೆ. ಅವ್ನು ಕಳಿಸ್ತಾನೆ, ನೀವು ರಾಜಿ ಮಾಡ್ಕೇಳ್ರಿ ನನ್ನ ಹತ್ರ, ನಾನು ಬಿಟ್ಬಿಡ್ತೀನಿ, ಎಷ್ಟೋ ವರಹ ಬೇಕು ಹಂಗಾಗಿ ಅಂತೇಳಿ ಮತ್ತೆ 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 ಕಳಿಸ್ತಿರ್ತಾನೆ. ಆವಾಗ ಹೇಳ್ತಾರೆ. ಆಮೇಲೆ ಇದು ನಿಮಗೆ ಸಿನಿಮಾದಲ್ಲಿ ತೋರಿಸ್ತಾರಲ್ಲ, ಇದು ನಡೀತಿರ್ತತೆ ಯಾವುದದು ಅಲಾಯಿ ಹಬ್ಬ, ಅದ್ರಾಗೆ ಕಳ್ಳಿ ನರಸಪ್ಪ ಹೋಗಿ ಆ ಕಡೆ ಸೇರ್ಕೊಂಡು ಇಲ್ಲದೆಲ್ಲವೂ ಅವ್ರಿಗೆಲ್ಲ ರಹಸ್ಯಗಳೆಲ್ಲ ಹೇಳ್ತಾನೆ ಕಳ್ಳಿ ನರಸಪ್ಪ. ಆಮೇಲೆ ಇಲ್ಲಿ ಕೆಲವು ಸರ್ದಾರ್ಗಳು ಅವನ ಜೊತೆಗೆ ಶರೀಕಾಗಿಬಿಡ್ತಾರೆ. ಇಂಥವೆಲ್ಲವೂ ನಡೀತಾ ಆಯ್ತು ಬಿಡು ಅಂತ ರಾಜಿ ಆಗೋಣ ಅಂತೇಳಿ ಹೋಗ್ತಾನೆ. ಇಲ್ಲಿ ಯಾವ ಅಮ್ಮ ದೇವ್ರುಗಳು ಯಾವ ಒಪ್ಪಿಗೆ ಕೊಡೋದಿಲ್ಲ ಅಂತ ಹೇಳ್ತಾರೆ, ಕಣ್ಣಾಯ್ತು ಇದಾಯ್ತು ಅಂತೇಳಿ ಹೋಗ್ಬೇಕಾದ್ರೆ ಅವ್ನು ಮೊದಲೇ ಪ್ಲ್ಯಾನ್ ಮಾಡಿರ್ತಾನೆ. ರಾಜಿಗಂತ ಕರೆದಾಗ ಹೇಳ್ತಾನೆ, ನೀವು ಯಾವ ಆಯುಧ ತರಬಾರ್ದು, ಯಾವ ಎಷ್ಟು ಸೈನ್ಯ ಬರಬಾರ್ದು. ಒಂದು ರಾಜವೀರ ಮದಕರಿ ನಾಯಕ ಆತ ರಾಜ, ಆತನ ಮಗ ಯುವರಾಜ ಬರ್ಮಣ್ಣ ನಾಯಕ ಮುಂದಿನ ಅಧಿಪತಿ, ಅಣ್ಣ ದೊಡ್ಡ ಮದಕರಿ ನಾಯಕ ದಂಡನಾಯಕ ನಿಂತಪಟ್ಟ. ಆಮೇಲೆ ಯಾರು ಆತ ಗುಡೆಕೋಟೆ ಇವ್ರು ಬಂದಿರ್ತಾರೆ, ಯಾರು ದೊಡ್ಡ ಮದಕರಿ ನಾಯಕನ ಬಾಮೈದ್ನವರು, ರಾಜವೀರ ಮದಕರಿ ನಾಯಕಗೂ ಬಾಮೈದ್ನಲ್ಲ ಅವರು ಇಬ್ರು, ಅವರಿಬ್ರು ಬಾಮೈದ್ನಗಳು. ಆಮೇಲೆ ಇನ್ನೊಬ್ಬ ಯಾರು ಅವನು ಅಂಗರಕ್ಷಕ ಇರ್ತಾನೆ ಗುದುಗತ್ತಿ ಅಂತೇಳಿ, ಅವನೊಬ್ಬ ಅಂಗರಕ್ಷಕ. ಇಷ್ಟು ಜನ ಹೋಗ್ತಾರೆ. ಇವ್ರ ಜೊತೆಗೆ ಮದಕರಿ ನಾಯಕನ ಕೀಪ್ ಒಬ್ಬಕ್ಕಿರ್ತಾಳೆ, ಯಾರು ಸೂಳೆನಾಗಿ ಅದು ಏನೋ ಅಂತಾರೆ, ಏನಾಕಿ ಆಕಿನ ಒಬ್ಬಕಿನ ಗೌಡಿನ ಏನೋ ಇದೆ, ಆಕಿನ ಒಬ್ಬಕಿನ ಇಟ್ಕೊಂಡು ಹೋಗ್ತಾರೆ. ಆಕಿ ಇಲ್ಲಿ ಹೋಗಿರಲ್ಲ, ಎಲ್ಲಿ ಸಿಗ್ತಾಳೆ ಗೊತ್ತಿಲ್ಲ. ಇವ್ರನ್ನೆಲ್ಲ ಹೋದಾಗ ಹೋಗಿ ಇಲ್ಲಿ ವೆಂಕಟರಮಣ ದೇವಸ್ಥಾನ ಇದೆ ಅಲ್ಲ, ಇಲ್ಲಿ ತುರ್ನೂರು ರೋಡ್ನಲ್ಲಿ ವೆಂಕಟರಮಣ ದೇವಸ್ಥಾನ ಇದೆ, ಅಲ್ಲಿ ಕ್ಯಾಂಪ್ ಹಾಕಿರ್ತಾರೆ. ಈ ಸತಿ ಇವಾಗಲ್ಲ, ಇಲ್ಲಿ ಒಳಗೆ ಮೊದಲೆಲ್ಲ ಅಲ್ಲಿರ್ತಾರೆ, ಈ ಸತಿ ಇನ್ನೂ ಒಳಗೆ ಬಂದು ಇಲ್ಲಿ ಕ್ಯಾಂಪ್ ಹಾಕಿರ್ತಾರೆ. ಇಲ್ಲಿ ನೀವು ಬರ್ತಾ ಇಲ್ಲಿ ಇದ್ರ ಇಲ್ಲಿ ಹುಣಸೆ ಮರಗಳಿದ್ದಾವೆ, ಇಲ್ಲೆಲ್ಲ ನೋಡಿದ್ರಲ್ಲ ನೀವು ಹುಣಸೆ ಮರಗಳು ಇಲ್ಲಿ ಲಾ ಕಾಲೇಜ್ ಮುಂದೆ ಇಲ್ಲೆಲ್ಲ ಹುಣಸೆ ಮರ. ಹೈದ್ರಾಲಿ ಕಾಲದಾಗ ಇವೆಲ್ಲ ಅಡುಗೆ ಮಾಡಿ ತಿಂದು ಬಿಸಾಕಿ ಹೋಗಿದ್ದು ಹುಣಸೆ ಮರಗಳು ಇವೆಲ್ಲವು.
ಆ ಹುಣಸೆ ಬೀಜ
ಹಾ, ಅವು ಬೆಳೆದು ಹುಣಸೆ ಮರ ಆಗಿರೋದು ಇವು. ಇಲ್ಲೆಲ್ಲ ಕಾಣ್ತಾವ, ನೀವು ಹಿಂಗೆ ಹೋಗ್ಬೇಕಾದ್ರೆ ಇಲ್ಲಿ ಹೋಗಿ ನೋಡಿದ್ರೆ ಇಲ್ಲಿ ಕಾಣ್ತಾವ ಇಲ್ಲೆಲ್ಲ.
ಅದೇ ಅಡುಗೆ ಮಾಡೋಕೆ ಹುಣಸೆ ಹಣ್ಣು ತಂದಿರ್ತಾರಲ್ಲ
ಹಾ, ಅವು ಬಿಸಾಕಿದ್ದು ಮರಗಳು ಹುಣಸೆ ಮರಗಳು.
200 ವರ್ಷದಿಂದ ಆ ಮರ ಕಥೆ ಹೇಳ್ತವೆ ಕುತ್ಕೊಂಡಲ್ಲಿ.
ಹಾ, ಅಷ್ಟು ಒಳ್ಳೆ ಹುಣಸೆ ಮರ ಇರ್ತಾವ. ಹಾ, ದೊಡ್ಡ ದೊಡ್ಡ ಮರಗಳು ಇನ್ನ ಈ ಸೈಟ್ಗಳು ಮಾಡಿ ಒಂದು ಕತ್ತರಿಸಿದ್ದಾರೆ, ಇವೆಲ್ಲ ಇಲ್ಲೆಲ್ಲ ಹಾಕಿರ್ತಾರೆ ಇಲ್ಲಿ.
ಹೌದಾ?
ಹಾ, ಅವು ಇವು ಎಲ್ಲವು.
ಸೊ ಯುದ್ಧದ ಬೈಲಿದು.
ಹಾ, ಬೈಲು. ಅಲ್ಲಿ ಹೋಗ್ತಿದ್ದಂಗೆ ಏನು ಮಾಡಿಬಿಡ್ತಾರೆ, ಅಟ್ಯಾಕ್ ಮಾಡಿಬಿಡ್ತಾರೆ, ಕ್ಯಾಪ್ಚರ್ ಮಾಡಿಬಿಡ್ತಾರೆ ರಾಜ.
ಇವ್ರು ಇಷ್ಟೇ ಜನ
ಹಾ, ಇವ್ರೇನು ಆಯುಧ ಒಯ್ದಿರಲ್ಲ, ನಿರಾಯುಧವಾಗಿ ಹೋಗಿರ್ತಾರೆ, ಮಾತುಕತೆಗಂತೂ ಹೋಗಿರ್ತಾರೆ ರಾಜಿ ಸಂಧಾನಕ್ಕಂತೇಳಿ. ರಾಜ ವೀರಮದಕರಿ ನಾಯಕ ಇವ್ರೇನು ಹೇಳಿದ್ನಲ್ಲ ಎಲ್ಲರ ನಾಟಕ, ಅವ್ನು ಗುದ್ಗತ್ತಿ ಅಂಗರಕ್ಷಕ ಹೋದ್ನು ಸಣ್ಣ ಬಾಕ್ ಒಯ್ದಿರ್ತಾನೆ, ಮೇ ಮೋಸ ಆಯ್ತು ಅಂತೇಳಿ ಬಾಕ್ ತೆಗಿತಾನೆ ಅವ್ರು ನೋಡಿ ಯಾಕೆ ಅವ್ನು ಅಲ್ಲೇ ಕತ್ತರಿಸ್ಬಿಡ್ತಾರೆ ಪಾಪ. ಆಮೇಲೆ ದೊಡ್ಡ ಮದಕರಿ ನಾಯಕ ಇರ್ತಾನೆ, ಹಂಗೆ ಮುಷ್ಟಿಯಾಗಿ ಗುದ್ದಕ್ಕೆ ಹೋಗ್ತಾನೆ, ಎಲ್ಲ ಆಗುತ್ತೆ, ಏನು ಆಗಲ್ಲ, ಎಲ್ಲರನ್ನೂ ಅಲ್ಲೇ ಅರೆಸ್ಟ್ ಮಾಡಿಬಿಡ್ತಾರೆ. ಮಾಡಿ ಇಲ್ಲಿ ಇಕ್ತಾರೆ, ಬಂಧಿಸಿಬಿಡ್ತಾರೆ. ಬಂಧಿಸಿ ಚಿತ್ರದುರ್ಗನ 3 ದಿನ ಲೂಟಿ ಹೊಡಿತಾರೆ. 3 ದಿನ ಲೂಟ್ ಮಾರ್ ಲೂಟ್ ಮಾರ್ ಅಂತ 3 ದಿನ ಲೂಟ್ ಮಾರಿದ ಮೇಲೆ ಅವ್ರನ್ನೆಲ್ಲ ಈಗ ನಾನು ಹೇಳಿದ್ನಲ್ಲ, ಮೈಸೂರು ಶ್ರೀರಂಗಪಟ್ಟಣ ಸಿಲ್ಕ್, ಅದು ಚಿತ್ರದುರ್ಗ ಸಿಲ್ಕ್ ರೋಡ್, ಇಲ್ಲಿ ಸರ್ಕಸ್ಗಳು ಬರ್ತಿದ್ವು, ಅದ್ರ ಬೋನ್ನಲ್ಲಿ ತರ್ತಿದ್ರಲ್ಲ, ಈ ಸರ್ಕಸ್ ಬ್ಯಾನ್ ಮಾಡಿದಾರೆ ಇಲ್ಲ. ಹಂಗೆ ಇವ್ರನ್ನೆಲ್ಲ ಮುಳ್ಳಿನ ಪಂಜರದಾಗ ಬಿಚುಕತ್ತಿ ಪಾರೆ ಅಂತೇಳಿ. ಬಿಚುಕತ್ತಿ ಪಾರೆ ಅಂದ್ರೆ ಈಗಿನ ರಿಸರ್ವ್ ಪೊಲೀಸ್ ಇರುತ್ತಲ್ಲ ಅಷ್ಟೇ, ಅದಕ್ಕಿಂತ ವ್ಯತ್ಯಾಸ ಏನಿಲ್ಲ. ಗನ್ ಹಿಡ್ಕೊಂಡು ರಿಸರ್ವ್ ಪೊಲೀಸ್ ಇರ್ತಾರಲ್ಲ ಆ ಕಾಲದಾಗ ಅದಕ್ಕೆ ಬಿಚುಕತ್ತಿ ಪಾರೆ ಅಂತ ಇದ್ರ.
ಕತ್ತಿ ಓಪನ್ನು, ಅದು ಒಳಗಡೆ ಇರಲ್ಲ.
ಓಪನ್ ಈಗಿನ ರಿಸರ್ವ್ ಪೊಲೀಸ್ ಏನು ಗನ್ ಹಿಡ್ಕೊಂಡು ನಿಂತಿರ್ತಾರಲ್ಲ ಅದೇ ಆಗಿನ ಕಾಲದ್ದು ಬಿಚುಕತ್ತಿ. ಬಿಚುಕತ್ತಿ ಪಾರೆಗೆ ಶ್ರೀರಂಗಪಟ್ಟಣಕ್ಕೆ ಹೋಗ್ತಾರೆ. ಕರ್ಕೊಂಡೋಗಿ ಅಲ್ಲಿ ಯಾವುದೋ ಒಂದು ಮನೆ ಇದೆ, ಅಲ್ಲಿ ಮನೆಯಲ್ಲಿ ಇವ್ರನ್ನ ಗೃಹ ಬಂಧನದಲ್ಲಿರ್ತಾರೆ. ಎಂಥ ಶೆಟ್ಟಿ ಮನೆ ಅದು, ಅಲ್ಲಿ ಗೃಹ ಬಂಧನದಲ್ಲಿ ಇಟ್ಟಿರ್ತಾರೆ. ಸ್ವಲ್ಪ ದಿನ ಆದಮೇಲೆ ರಾಜವೀರ ಮದಕರಿ ನಾಯಕನ ಮಗ ಯುವರಾಜ ಸಾಹೇಬ್ ಜಾದೆ ಬರ್ಮಣ್ಣ ನಾಯಕನ ತಮ್ಮ ಪ್ರಧಾನಿ ಪರಶುರಾಮ ನಾಯಕನ ಇದಕ್ಕೆ ಯಾವುದದು ಬೆಟ್ಟ ಇದೆ ಅಲ್ರಿ, ಕಪಾಳದುರ್ಗ ಬೆಟ್ಟ, ಕಪಾಳದುರ್ಗ, ಹಾ, ಕನಕಪುರದ ಹತ್ರ 15 ಕಿಲೋಮೀಟರ್ ಇದೆ ಅಲ್ಲ ಕಪಾಳದುರ್ಗ, ಅಲ್ಲಿ ಹೋಗಿ ದೊಡ್ಡ ಬೆಟ್ಟ ಕೋಟೆ ಇದೆ.
ಕನಕಪುರ ಕಬ್ಬಳ.
ಅವಾಗ ಏನ್ ಮಾಡ್ತಿದ್ರು, ಈ ಎಲ್ಲ ಪ್ರಿಸನರ್ಸು ಯಾರು ರಾಜರುಗಳು ಇರ್ತಾರೆ ತಂದು ಅಲ್ಲಿ ಹಾಕ್ಬಿಡ್ತಿದ್ರು.
ಹೌದು,
ಕಪಾಳದುರ್ಗ ಕೋಟೆಗೆ ಹಾಕ್ಬಿಡ್ತಾರೆ.
ಕಬ್ಬಾಳದುರ್ಗದ ಮೇಲೆ ಬೆಟ್ಟ ಇದೆ, ಆಗ ಕೋಟೆ ಇದೆ.
ಬೆಟ್ಟ ಇದೆ ಅಲ್ಲ, ಅಲ್ಲಿ ಹೋಗಿ ಹಾಕಿಬಿಡ್ತಾರೆ.
ಯಾರನ್ನ? ಪರಶುರಾಮ್ ನಾಯಕ.
ಆತನ ಮಗ ರಾಜವೀರ ಮದಕರಿ ನಾಯಕ ಚಿಕ್ಕಪ್ಪ ಮಗನ್ನ ಹಾಕ್ಬಿಡ್ತಾರೆ.
ಸೊ ಮದಕರಿ ನಾಯಕರ ತಮ್ಮ ಪರಶುರಾಮ್ ನಾಯಕ, ಮದಕರಿ ನಾಯಕರ ಮಗ, ಇಬ್ಬರನ್ನು ಕಬ್ಬಾಳ್ ಬೆಟ್ಟಕ್ಕೆ.
ಹಾ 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 ಅಲ್ಲಿ ಹೋಗಿ ಹಾಕ್ಬಿಡ್ತಾರೆ.
ಕನಕಪುರ ತಾಲೂಕಿನ ಕಬ್ಬಾಳ್ ಬೆಟ್ಟದಲ್ಲಿರುವಂಥ ಸೆಲ್ಯುಲರ್ ಜೈಲು ನಮಗೆ ಈ ಊರ್ನೊಳಗೆ ನಮಗೆ ನೋಡೋಕ್ಕಾಗಿರ್ಲಿಲ್ಲ ಒಂದಿನ ಇದನ್ನ.
ಹಾಂ
ಎಂಥ ಮಾನ್ಯುಮೆಂಟ್ ಸರ್ ಇದು.
ಹಾಂ ನೋಡಿ ಹೆಂಗಿದೆ.
ಸ್ವಲ್ಪ ದಿನ ಅವ್ರು ಅಲ್ಲೇ ಇರ್ತಾರೆ. ತಪ್ಪಿಸ್ಕೊಂಡು ಬರಬೇಕು ಅಂತಾರೆ, ತಪ್ಪಿಸ್ಕೊಂಡು ಬರೋಕ್ಕಾಗಲ್ಲ. ರಾತ್ರಿ ಎಲ್ಲ ಸುತ್ತಾರೆ, ಸುತ್ತಿ ಬೆಳಿಗ್ಗೆ ಆಗಷ್ಟೊತ್ತಿಗೆ ಬರ್ತಾರೆ. ಸೀದಾ ಎಲ್ಲಿ ತಪ್ಪಿಸ್ಕೊಂಡು ಹೋಗಿದ್ರು ಅಲ್ಲೇ ದ್ವಾರ ಬಾಗ್ಲಿಗೆ ಬಂದಿರ್ತಾರೆ, ಕೋಟೆ ಬಾಗ್ಲಿಗೆ. ಸೈನಿಕರು ಹಿಡ್ಕೊಂತಾರೆ. ಹಿಡ್ಕೊಂಡು ಮತ್ತೆ ಹೈದರಾಲಿಗೆ ಮೆಸೇಜ್ ಕಳಿಸ್ತಾರೆ, ಹಿಂಗೆ ತಪ್ಪಿಸ್ಕೊಂಡು ಹೋಗಿದ್ರು ಈಗ ಸಿಕ್ಕಾರೆ, ಹಾಕಿ ಹಿಂಗೆ ಹಿಡ್ದು ಹಾಕಿವಿ ಮತ್ತೆ ಅಂತೇಳಿ. ಅವಾಗ ಆತ ಕಳಿಸ್ತಾನೆ, ಆಯ್ತು ಅವ್ರ ಕತೆ ಮುಗಿಸ್ಬಿಡ್ರಿ ಅಂತಂದು. ಇದು ಕಪಾಳದುರ್ಗದ ಹತ್ರ ಇದು ಭೈರಪಟ್ಟಣ ಅಂತೇಳಿ ಅಲ್ಲೊಂದು ಇದು ಕಪಾಳಮ್ಮನ ದೇವಸ್ಥಾನ ಇದೆ ಅಲ್ಲ, ಅದ್ರ ಪಕ್ಕಕ್ಕೆ ಭೈರಪಟ್ಟಣ ಅಂತ ಬರುತ್ತೆ. ಅಲ್ಲಿ ಮರಕ್ಕೆ ಒಬ್ಬ ಮರಾಠ ಸಿದ್ದೋಜಿ ಅನ್ನೋನು ರಾಜ ವೀರ ಮದಕರಿ ನಾಯಕನ ಮಗ 12 ವರ್ಷದ ಹುಡುಗ ಬರ್ಮಣ್ಣನ್ನ ಈತನ್ನ ಹ್ಯಾಂಗ್ ಮಾಡಿಬಿಡ್ತಾರೆ.
ಬರ್ಮಣ್ಣ,
ಇವತ್ತಿಗೂ ಅಲ್ಲಿ ಚಿತ್ರದುರ್ಗದ ರಾಜರನ್ನ ಇಲ್ಲಿ ಗಲ್ಲಿಗೆ ಹಾಕ್ಯಾರೆ ಅಂತೇಳಿ ಅಲ್ಲಿ ಹಾಲನ್ನ ಇಟ್ಟು ಪೂಜೆ ಮಾಡ್ತಾರೆ. ಇವತ್ತಿಗೂ ಅಲ್ಲಿ ಮಾಡ್ತಾರೆ.
ಭೈರಪಟ್ಟಣ
ಭೈರಪಟ್ಟಣದಲ್ಲಿ ಇವತ್ತಿಗೂ ಎಕ್ಸಿಸ್ಟ್, ನಾವೆಲ್ಲ ದಾಖಲೆ ತೋರಿಸ್ತೀವಿ.
ಸರ್. ಹಂಗಾರೆ ಕಬ್ಬಾಳದುರ್ಗದಲ್ಲಿರೋ ಕೋಟೆ ಮತ್ತು ಆ ಜೈಲು ಹೈದರಾಲಿದ್ದು.
ಹೈದರಾಲಿದು. ಅವಾಗ ಏನು ಮಾಡ್ತಿದ್ದ ಹೈದರಾಲಿ, ಚಿತ್ರದುರ್ಗದ ಒಂದೇ ಅಲ್ಲ, ಬೇರೆ ಬೇರೆ ರಾಜರನ್ನ ಎಲ್ಲೆಲ್ಲಿ ಈ ಥರ ಬಂದು ಹಿಡ್ಕೊಂಬಂದಿರ್ತಿದ್ನೋ ಎಲ್ಲರನ್ನೂ ಅಲ್ಲಿ ಹಾಕ್ತಿದ್ದ. ಅವ್ರನ್ನ ಸಾಯಿಸ್ಬಿಟ್ರೆ, ಅಕಸ್ಮಾತ್ ರಾಜರನ್ನ ಸಾಯಿಸ್ಬಿಟ್ರೆ ಅಲ್ಲಿಗೆ ಮುಗ್ದೋಯ್ತು. ಅವ್ರನ್ನ ಸುಮ್ಮನೆ ಹಂಗೆ ಕಸ್ಟಡಿಯಾಗಿ ಇಟ್ಕೊಂಡಿರೋದು. ಏನಾನ ಮಾಡಿದ್ರೆ ನೋಡ್ರಿ ನಿಮ್ಮ ರಾಜನ ಸಾಯಿಸ್ತೀನಿ ಅನ್ನೋದು.
ಇಲ್ಲಿ
ಹಾಂ, ಇಲ್ಲ ಬಿಡ್ದಂಗೆ ಜನರಿಗೆ ಅವರು ಏನು ಅವ್ರದ್ದು ಒಂದು ವಾಟ್ ಅಬೌಟ್ಸ್ಗಳೇ ಗೊತ್ತಾಗ್ಬಾರ್ದು. ಯಾವ ಪಾಲಿಸಿ ಅಂದರೆ, ಇವರು ಬ್ರಿಟಿಷ್ನವರು ಇದು ಅಂಡಮಾನ್ ನಿಕೋಬಾರಿಗೆ ತೊಗೊಂಡಾಗ ಆಗ್ತಿದ್ರಲ್ಲ ಸ್ವತಂತ್ರ ಹೋರಾಟಗಾರರು, ಆ ಥರ ಇದು ಅಂತ ಕಾಲಪಾನಿ ಶಿಕ್ಷೆ ಟೈಪ್.
ಕಾಲಾಪಾನಿ ಶಿಕ್ಷೆ
ಅಲ್ಲಿಗೆ ಇವ್ರು ಹಾಂ ಅಲ್ಲಿಗೆ ಮುಗಿದೋಯ್ತು ಭಯ.
ಅಂದರೆ ಅವ್ರು ಬದುಕಿರ್ಲೂಬಾರ್ದು, ಸಾಯಲೂಬಾರ್ದು.
ಇನ್ನೂ ಒಂದು ಟಿಪ್ಪು ಡ್ರಾಪ್ಸ್ ಅಂತಿದೆ ಇದು ನಂದಿ ಹಿಲ್ಸ್ನಾಗ, ಅದು ಬೇರೆ ಶಿಕ್ಷೆ ಅದು. ಈ ಥರ ಆಯಿತು. ಆಮೇಲೆ ಏನಾಗುತ್ತೆ, ರಾಜವೀರ ಮದಕರಿ ನಾಯಕನ ಗೃಹ ಬಂಧನದಲ್ಲಿ ಇಟ್ಟಿರ್ತಾರೆ, ಅಣ್ಣ ತಮ್ಮ ಇಬ್ಬರನ್ನ ಇಟ್ಟಿರ್ತಾರೆ. ಆಮೇಲೆ
ಬಟ್ ಅದು ಮದಕರಿ ನಾಯಕರಿಗೆ ಗೊತ್ತಾಗುತ್ತೆ ತನ್ನ ಮಗ ಮತ್ತು ತಮ್ಮ ಸತ್ತ ಅಂತ.
ಇಲ್ಲ ಕಮ್ಯುನಿಕೇಶನ್ ಏನಾಯ್ತೋ ಗೊತ್ತಿಲ್ಲ, ಗೊತ್ತಾಯ್ತೋ ಗೊತ್ತಾಗಿಲ್ಲ ಗೊತ್ತಿಲ್ಲ. ಹಾಂ, ಆಮೇಲೆ ರಾಜವೀರ ಮದಕರಿ ನಾಯಕನ ಅಲ್ಲಿಟ್ಟಿರ್ತಾರೆ. ಆಮೇಲೆ ದೊಡ್ಡ ಮದಕರಿ ನಾಯಕನ ಅಲ್ಲೇ ಇರ್ತಾನೆ. ಅಲ್ಲೊಂದು ಇಂಟರ್ನಲ್ ಕಾನ್ಫ್ಲಿಕ್ಟ್ ನಡೀತೈತೆ, ಅದು ಒಂದು ಘಟನೆ ನಡೀತದೆ, ಕೆಟ್ಟ ಘಟನೆ ನಡೆದಾಗ ಏನಾಗುತ್ತೆ, ರಾಜವೀರ ಮದಕರಿ ನಾಯಕನ ಬಾಮ ಇದ್ನ ಇಬ್ರು ಬಾಮ ಇದ್ನ ಆಕಿ ಯಾರೋ ಒಬ್ಬಾಕಿ ಹೋಗಿರ್ತಾಳೆ ಕೀಪು, ಆಕಿನ ನಡಿ ಅಂತೇಳಿ ಓಡಿಸ್ಬಿಡ್ತಾನೆ, ಬಿಟ್ಟು ನಡಿ ಅಂತೇಳಿ. ರಾಜವೀರ ಮದಕರಿ ನಾಯಕನ ದೊಡ್ಡ ಮದಕರಿ ನಾಯಕನ ಇಬ್ಬರನ್ನೇ ಗೃಹ ಬಂಧನದಲ್ಲಿಟ್ಟು ಇನ್ನು ಉಳ್ದವ್ರನ್ನೆಲ್ಲ ಕಳಿಸ್ಬಿಡ್ತಾನೆ. ಅಲ್ಲಿಗೆ ಮುಗೀತಾ ಎಲ್ಲರೂ ಇವ್ರದಂತೂ ಕತೆ ಮುಗಿಸ್ತಾ ಅವ್ರನ್ನ ಕಳಿಸ್ಬಿಡ್ತಾನೆ. ಅವ್ರು ಗುಡೆಕೋಟೆ ಬಂದು ಸೇರ್ಕೊಂತಾರೆ ಅವ್ರು ತಮ್ಮಗಳು. ಆಕಿ ನಾಗಿ ಎಲ್ಲಿ ಹೋದ್ಲೋ ಗೊತ್ತಿಲ್ಲ ಆಕಿದು. ಆಮೇಲೆ ಏನು ಸ್ವಲ್ಪ ದಿನ ಆದಮೇಲೆ ರಾಜವೀರ ಮದಕರಿ ನಾಯಕನ ಬೇರೆ, ದೊಡ್ಡ ಮದಕರಿ ನಾಯಕನ ಬೇರೆ ಆಲ್ಟ್ರೇಷನ್ ಮಾಡ್ತಾರೆ, ಚೇಂಜ್ ಮಾಡ್ತಾರೆ. ಅವಾಗ ಆಂಗ್ಲೋ ಮೈಸೂರು ಯುದ್ಧ ನಡೀತಿರ್ತಾವೆ, 1 2 3 4 ಅಂತ ನಡೀತಿರ್ತಾವೆ. ದಿವಾನ್ ಪೂರ್ಣ ಏನು ಹೇಳ್ತಾನೆ, ಈ ದೊಡ್ಡ ಮದಕರಿ ನಾಯಕ ಭಾಳ ಶೂರ ಪರಾಕ್ರಮಿ ಅಂತ ಇವತ್ತೇ ನಾನು ನೋಡಿರ್ತಾನೆ, ಯಾರು ಹೈದರಾಲಿಗೆ ಗೊತ್ತದೆಲ್ಲ.
ಹೈದರಾಲಿ ಗೊತ್ತಂದ್ರೆ ಹೈದರಾಲಿ ಇವ್ರನ್ನ ಬಂಧಿಸಿ ಆದ್ಮೇಲೆ ಹೈದರಾಲಿ ಬಹಳ ದಿನ ಬದುಕಿರಲ್ಲ, ಒಂದ್ 2 ವರ್ಷ ಏನೋ ಬದುಕಿರ್ತಾನೆ ಹೈದರಾಲಿ.
ಓಕೆ, ಸೊ ಇವ್ರು ಜೈಲಿದ್ದಾಗ ಹೈದರಾಲಿ ಸತ್ತೋಗ್ತಾನೆ.
ಇಲ್ಲ, ಜೈಲಾಗಿಲ್ಲ. ದೊಡ್ಡ ಮದಕರಿ ನಾಯಕ ಸತ್ತು ಒಂದು 2-3 ತಿಂಗಳಿಗೇನೋ ಅತ್ಗೆ ಏನೋ ಬೆನ್ಪಾಣಿ ರೋಗ ಬರುತ್ತೆ, ಹಂಗಾಗಿ ಸಾಯ್ತಾನೆ. ಅವಾಗ ಹೇಳ್ದಾಗ ಏನಾಗುತ್ತೆ, ದೊಡ್ಡ ಮದಕರಿ ನಾಯಕನ ಮೈಸೂರಾಗೆ ಇವ್ರ ಮೇಲೆ ಬ್ರಿಟಿಷ್ನವ್ರ ಯುದ್ಧದ ಮೇಲೆ ಹೋಗೋಕೆ ಈ ಹೈದರಾಲಿ ಸೈನ್ಯ ಜೊತೆಗೆ ಒಂದು 5,000 ಜನ ಇವ್ರೇನು ಕಾಸಾ ಬೇಡ್ರ ಪಡೆ ಇದ್ರಲ್ಲ, ಅಂದ್ರೆ ಏನೋ ಎಂಥ ಪಡೆ, ಚೇಲ ಪಡೆ ಅಂತ ಮಾಡಿರ್ತಾನೆ, ಅವ್ರ ಮೇಲೆ ಈತಗೆ ಇನ್ಚಾರ್ಜ್ ಕೊಟ್ಟು ಕಳಿಸ್ತಾನೆ, ನಮ್ಮ ಪರವಾಗಿ ಯುದ್ಧ ಮಾಡುವಂತೆ.
ಜೈಲಿದ್ದವ್ರು ಬಿಟ್ಟು
ಜೈಲಾಗಿದ್ದನ್ನ ಬಿಟ್ಟು ಇದು ಮಾಡಿ ನಮ್ಮ ಪರವಾಗಿ ಯುದ್ಧ ಮಾಡು ಅಂತೇಳಿ ಇದನ್ನ ಇವನ್ ದಿವಾನ್ ಪೂರ್ಣಯ್ಯ ಮಾಡೋದು.
ಬ್ರಿಟಿಷರ ಮೇಲೆ ಯುದ್ಧ ಮಾಡೋದು,
ಇದರಲ್ಲಿ ಹೈದರಾಲಿದು ಇಲ್ಲ, ದೊಡ್ಡ ಮದಕರಿ ನಾಯಕಂದು ಯಾವ ಪಾತ್ರ ಇಲ್ಲ. ಇವನ್ ಇವ್ರಿಗೆ ಯಾಕೆ ಸುಮ್ಮನೆ ಇಡಬೇಕು, ಬೇಡ ಅಲ್ಲಿಗೆ ಹೋಗಿ ಸತ್ತೋದ ಅಂದ್ರೆ ಹೋಗೇ ಬಿಡ್ತಾನೆ ಇವನೊಬ್ನು ಅಂತೇಳಿ. ಅದು ಭಾಳ ಸ್ಲೋ ಪಾಯ್ಸನ್ ಟ್ರಿಕ್ ಅದು. ಯುದ್ಧದಾಗ ಸತ್ತೋದ ಅಂದ್ರೆ ಒಂದು ಅಸ್ಥಿ ಹೋಯ್ತು, ನಾವೇನು ಮಾಡೋಣ ಸತ್ತೋಗ್ಬಿಟ್ಟ ಅಂತೇಳಿ. ಯಾಕೆ ಊಟ ಉಳೀತು.
ಊಟ ಉಳಿತು.
ಆಮೇಲೆ ರಾಜವೀರ ಮದಕರ್ನ ತರುವಾತ ಇದ್ದಿದ್ದು ಹಕ್ಕೆಲ್ಲ ದೊಡ್ಡ ಮದಕರಿ ನಾಯಕಲ್ಲಿ ಇದ್ದಿದ್ದು, ನಿಂತು ಪಟ್ಟ ಕುಂತು ಪಟ್ಟ ಅಲ್ಲ. ಅಕಸ್ಮಾತ್ ಮುಂದೆ ಏನಾನ ಬೇಕಂದ್ರೆ ಇವ್ರಿಗೂ ಇದು ಮಾಡ್ಬೋದು, ಆ ರಾಜ್ಯ ಸೈನ್ಯನ ತಗೊಂಡು ಮತ್ತೆ ಏನಾನ ಮಾಡ್ಬೋದು, ಬೇಡ ಅಂತೇಳಿ ಏನೋ ಒಂದು ಟ್ಯಾಕ್ಟಿಕ್ಸ್ ಮಾಡ್ತಾನೆ. ಒಬ್ಬವನ್ನ ಹಾಕಿ ಮಾಡ್ದಂಗೆ ಒಂದು ಕಲ್ಲಾಗ ಹೇಳ್ತಾರಲ್ಲ, ಒಂದು ಕಲ್ಲಾಗ ಎರಡು ಅಕ್ಕಿ ಹೊಡಿಬೇಕು ಅಂತ ಹೇಳ್ತಾರೆ, ಅಂತ ಬುದ್ಧಿವಂತರು ನಮಗೆ ಗೊತ್ತಿಲ್ಲ, ಹೇಳ್ತಿರ್ತಾರೆ ಕೆಲವರು. ಹಂಗೆ ಮಾಡಿ ಕಳಿಸ್ತಾನೆ. ಅವಾಗ ಆತ ಇದಕ್ಕೆ ಹೋಗ್ಬಿಡ್ತಾನೆ, ಎಲ್ಲಿಗೆ, ಯಾವುದದು ಕೊಚ್ಚಿಗೆ, ಕೇರಳ ಕಡೆ ಹೋಗ್ತಾನೆ. ಎರಡನೇ ಆಂಗ್ಲೋ ಮೈಸೂರು ವಾರ ಅನ್ನೋದು ಹೋಗಿ ಅವ್ರು ಬ್ರಿಟಿಷರ ವಿರುದ್ಧ ಯುದ್ಧ ಮಾಡ್ತಾನೆ, ಬ್ರಿಟಿಷ್ನ ಓಡಿಸ್ತಾನೆ. ಭಾಳ ಖುಷಿಯಾಗಿ ಎಲ್ಲ ಮಾಡಿ ಅದಕ್ಕೆ ಇನ್ನೂ ಸ್ವಲ್ಪ ಹೆಚ್ಚು ಮಾಡಿ ಇದು ಮಾಡ್ತಾರೆ. ಮಾಡಿದ್ಮೇಲೆ ಅವಾಗ ಇನ್ನು ಬಕ್ಷಿಗಿರಿ ಕೊಡ್ತಾರೆ. ಅವಾಗ ಬಕ್ಷಿಗಿರಿ ಅಂದರೆ ಅದು ಇನ್ನೊಂದು ಸ್ವಲ್ಪ ಒಂದು ಜಾಸ್ತಿ ಸೈನ್ಯದಾಗ ಇನ್ನೊಂದು ಬಕ್ಷಿ ಅಂತೇಳಿ, ಅದು ಏನೋ ಸರಿ ಪರ್ಷಿಯನ್ ವರ್ಡ್ ಗೊತ್ತಿಲ್ಲ, ಬಕ್ಷಿಗಿರಿ ಮಾಡ್ತಾ ಕೊಡ್ತಾರೆ. ಅದನ್ನು ಮಾಡ್ಕೊಂತಿರ್ತಾನೆ. ಇದ್ದಾಗ ಇವ್ ಏನು ಆಮೇಲೆ ಈ ಹೈದರಾಲಿ ತೀರ್ಕೊಂತಾನೆ. ಹೈದರಾಲಿ ಇನ್ನ ಬದುಕಿದಾಗ ಏನಾಗುತ್ತೆ, ಇದು ಅಲ್ಲಿ ಇಲ್ಲಿ ಇದು ಮಾಡೋದು ಯಾಕೆ, ರಾಜವೀರ ಮದಕರಿ ನಾಯಕ ಈತನ ಏನೇನೋ ನಮ್ಮನೆ ಟಾರ್ಚರ್ ಮಾಡ್ತಾರೆ ರಾಜವೀರ ಮದಕರಿ ನಾಯಕ. ಈತ ಯಾವಕ್ಕೂ ಏನು ಕಾಂಪ್ರಮೈಸ್ ಆಗಲ್ಲ ರಾಜವೀರ ಮದಕರಿ ನಾಯಕ. ಆತ ಏನು ಕಮ್ಮಿ ಮಾಡಿರಲ್ಲ, ಊಟ, ಬಟ್ಟೆ, ವಸತಿ, ಗೌರವ ಇವಕ್ಕೆಲ್ಲವಕ್ಕೂ ಇಟ್ಟಿರ್ತಾರೆ. ಏನಂದ್ರೆ ಹೋಮ್ ಪ್ರಿಸನ್ ಈಗಲೂ ಮಾಡ್ತಾರೆ. ಏನದು ಜಮ್ಮು ಕಾಶ್ಮೀರ ಆರ್ಟಿಕಲ್ 370 ರದ್ದು ಮಾಡಿದಾಗ ಎಲ್ಲ ದೊಡ್ಡ ಲೀಡರ್ಗಳನ್ನ ಹೋಮ್ ಅರೆಸ್ಟ್ ಅಂತ ಇಟ್ಟಿದ್ರು. ಅಂದ್ರೆ ಅವ್ರಿಗೇನು ಮಾಡಲ್ಲ, ಮನೆ ಬಿಟ್ಟು ಎಲ್ಲಿ ಹೊರಗೆ ಹೋಗಂಗಿಲ್ಲ, ಅವ್ರಿಗೆ ಬೇರೆ ರೀತಿ ಸ್ವತಂತ್ರನ ಕಟ್ ಮಾಡ್ತಾರೆ, ಅಷ್ಟು ಬಿಟ್ಟ ಮೇಲೆ ಮತ್ತೇನಿರಲ್ಲ. ರಾಜವೀರ ಮದಕರಿ ನಾಯಕನು ಅವಾಗ ಹಂಗೆ ಇಟ್ಟಿರ್ತಾರೆ, ಹೋಮ್ ಅರೆಸ್ಟ್ನಾಗ ಇಟ್ಟಿರ್ತಾರೆ.
ಮೈಸೂರಲ್ಲಿ
ಮೈಸೂರು ಶ್ರೀರಂಗಪಟ್ಟಣದಲ್ಲಿ ಆ ಮನೆಯೂ ಇದೆ, ಈಗಲೂ ಇದೆ. ನಾನು ಶ್ರೀರಂಗಪಟ್ಟಣಕ್ಕೆ ಹೋದಾಗ ಹೇಳಿದ್ರು ಆ ಮನೆ ಐತೆ ತೋರಿಸ್ತೀವಿ ಅಂತೇಳಿ. ಅದು ಎಂಥ ಶೆಟ್ಟಿ ಏನೋ ಮನೆ ಬರುತ್ತೆ ಐತಂತ, ಈಗಲೂ ಮನೆ ಇದೆ. ಅದು ರಾಜವೀರ ಮದಕರಿ ನಾಯಕನ ಯಾಕೆ ಉಳಿಸ್ಬೇಕು ಅಂತೇಳಿ ಆತಗ ಅಂದಲ್ಲಿ ವಿಷ ಇಟ್ಟು ಸಾಯಿಸ್ಬಿಡ್ತಾರೆ. ರಾಜವೀರ 15/5/1782ನೇ ದಿನ ತಾರೀಕು ಅಂದಲ್ಲಿ ವಿಷ ಇಟ್ಟು ಸಾಯಿಸ್ತಾರೆ. ಆಮೇಲೆ ಈ ಏನು ಶ್ರೀರಂಗಪಟ್ಟಣದ ಪಶ್ಚಿಮ ವಾಹಿನಿ ತೀರದಲ್ಲಿ ಈ ಚಿತ್ರದುರ್ಗದಿಂದ ಏನು 20,000 ಬೇಡರ ಕಾಸ ಬೇಡರ ಪಡೆ ಹೋಗಿದ್ದು, ಅವರು ಆತನ ತಂದು ಅಗ್ನಿಸ್ಪರ್ಶ ಮಾಡಿ ಆತನ ದಾನ ಮಾಡ್ತಾರೆ. ಆತನ ದಾನ ಮಾಡೋಕ್ಕೆ ಯಾರು ಮನೆಗಳವ್ರು ಯಾರೂ ಇದ್ದಿಲ್ಲ, ಇವರೇ ಆತನ ಶಿಷ್ಯರೇ, ನಾಯಕ ಜನಾಂಗದವರು ಸೈನಿಕರು.
ಮಗನೂ ಇಲ್ಲ, ಹೆಂಡತಿನೂ ಇಲ್ಲ.
ಹೆಂಡತಿ ಇಲ್ಲೇ ಸತ್ತೋಗ್ಬಿಡ್ತಾಳೆ, ನೀರಿಗೆ ಪದ್ದಮ್ಮ ಆಗ್ತಿ ಇಲ್ಲೇ ತೀರ್ಕೊಂಬಿಡ್ತಾಳೆ, ಅಕ್ಕ ತಂಗಿ ಒಂದು ಕಾರಿಗೆ ತೀರ್ಕೊಂತಾಳೆ.
ಪೆದ್ದಮ್ಮನಾಗ್ತಿ ಯಾವಾಗ ಈತ ಅರೆಸ್ಟ್ ಆದ ತಕ್ಷಣ
ಅರೆಸ್ಟ್ ಆದಮೇಲೆ ತೀರ್ಕೊಂತಾಳೆ. ಮಗನ ಹಿಡ್ಕೊಂಡು ಹೋಗ್ತಾಳೆ, ಮಗ ಅಲ್ಲೇ ಹೋಗಿರ್ತಾನೆ. ಯಾರು ಉಳ್ಕೊಂತಾರಂದ್ರೆ ದೊಡ್ಡ ದೊಡ್ಡ ಮದಕರಿ ನಾಯಕನ ಹೆಂಡತಿ, ದೊಡ್ಡ ಮದಕರಿ ನಾಯಕನ ಮಗ ಜಂಪಣ್ಣ ನಾಯಕ, ಅವ್ರು ಇಲ್ಲಿ ಇರಲ್ಲ, ಗುಡೇಕೋಟೆಗೆ ಹೋಗಿರ್ತಾರೆ, ಅವ್ರೊಂದು ಉಳ್ಕೊಂತಾರೆ.
ಇಡೀ ಉಳ್ಕೊಂಡಿದ್ದು ಯಾರಂದ್ರೆ ಇಬ್ಬರೇ ಉಳ್ಕೊಂಡಿದ್ದು, ದೊಡ್ಡ ಮದಕರಿ ನಾಯಕ. ದೊಡ್ಡ ಮದಕರಿ ನಾಯಕನ ಹಿಡ್ಕೊಂಡು ಹೋದ್ರು 30 ವರ್ಷದ ಮೇಲೆ ಆತ ಬಿಡುಗಡೆ ಆಗಿ ಬರ್ತಾನೆ. ಆದ್ರೆ ಇವ್ರ
ಅದೇ ಯಾರ ಕೊಚ್ಚಿಗೆ ಯುದ್ಧಕ್ಕೆ ಹೋಗಿದ್ದವರು.
ಕೈಯಾಗ ಸಿಗ್ಲಾರ್ದ ಉಳ್ಕೊಂಡಿದ್ದಂದ್ರೆ ದೊಡ್ಡ ಮದಕರಿ ನಾಯಕನ ಮಗ ಒಂದು 18-19 ವರ್ಷದವನು ಇರ್ತಾನೆ.
ಸೊ 1779 ಫಿನಿಶ್.
ಫಿನಿಶ್. ರಾಜವೀರ ಮದಕರಿ ನಾಯಕನ ಡೇಟ್ಗಳು ಈಗ ಭಾಳ ಜನಕ್ಕೆ ಗೊತ್ತಾಗಿದೆ, ಕೆಲವು ಗೊತ್ತಿಲ್ಲದವರಿಗೆ ತಮ್ಮ ಮೂಲಕ ಹೇಳ್ತಿದ್ದೀನಿ, ನಾಡಿನ ಮಹಾಜನತೆ ಗಮನಿಸಬೇಕು. ರಾಜವೀರ ಮದಕರಿ ನಾಯಕ ಹುಟ್ಟಿದ್ದು 13/10/1742 ಹುಟ್ಟಿದ್ದು. ಆ ಡೇಟ್ ಯಾವುದಂತ ಗೊತ್ತಿದ್ದಿಲ್ಲ, ನಾನೆಲ್ಲ ಸಂಶೋಧಕರಿಗೆ ಕೊಟ್ಟಿದ್ದೀನಿ ಈಗೆಲ್ಲ. ಆತ ಮರಣ ಆಗಿದ್ದು ಗೊತ್ತಿದ್ದಿಲ್ಲ. ಕೆಲವರು ಕಾಲ್ಪನಿಕವಾಗಿ ಸುಮ್ಮನೆ ಅವ್ರು ಹೇಳ್ತಾರೆ, ಅವ್ರು ನಾವು ಬರ್ದಿದ್ದು ಕಾಲ್ಪನಿಕ, ನಮಗೆ ಸತ್ಯ ಗೊತ್ತು ಅಂತ ಹೇಳ್ತಾರೆ. ಅದು ಕಾದಂಬರಿಗಳಾಗಿ ಒಂದು ಎಫೆಕ್ಟಿವ್ ಬರಲಿ ಅಂತೇಳಿ ವೇಣು ಅವರು ಒಂದು ರೀತಿ ಬರೆದ್ರು, ತಾರಾಸ್ ಅವರು ಒಂದು ರೀತಿ ಬರೆದ್ರು. ಮಣ್ಣಿನ ಮಗ ಹೀರೋ ಆಗಿ ಸಾಯ್ಬೇಕು, ಬೇರೆಯವ್ರ ಕೈಗೆ ಸಿಕ್ಕು ಈ ಥರ ವಿಷ ತಗೊಂಡ ಅಂದರೆ ಅದು ಹೀರೋಯಿಸಮ್ ಇರಲ್ಲ ಅಂತೇಳಿ ಆ ಥರ ಬರ್ದ್ವಿ ಅಂತೇಳಿ ಇಬ್ಬರು ಬೇರೆ ಬೇರೆ ರೀತಿ ಬರ್ದಾರೆ. ಒಬ್ರು ಗುಂಡು ಹೊಡ್ಕೊಂಡು ಸತ್ರು ಅಂತ ಬರೀತಾರೆ, ಒಬ್ರು ಕತ್ತಿ ತಿವ್ಕೊಂಡ್ರು ಅಂತ ಬರೀತಾರೆ. ಅವೆರಡೂ ಅಲ್ಲ, ಅದು ಕಾಲ್ಪನಿಕ. ಅದು ಮರಣ 15/5/1782 ಶ್ರೀರಂಗಪಟ್ಟಣದಲ್ಲಿ ಅನ್ನದಲ್ಲಿ ವಿಷ ಇಟ್ಟು ಸಾಯಿಸಿದ್ರು ರಾಜವೀರ ಮದಕರಿ ನಾಯಕಗೆ.
1700,
15/5/1782.
ಇದು ಹುಟ್ಟಿದ್ದು 42,
42. ಮದಕರಿ ನಾಯಕ ಬದುಕಿದ್ದಿದ್ದೇ ಎಷ್ಟು ವರ್ಷ?
40 ವರ್ಷ.
40 ವರ್ಷ. 40 ವರ್ಷದಾಗಲಿ 400 ವರ್ಷದಷ್ಟು ಸಾಧನೆ ಮಾಡಿದ ವ್ಯಕ್ತಿ ಮದಕರಿ ನಾಯಕ. ಆಮೇಲೆ ಆತನ ಪಟ್ಟಾಭಿಷೇಕ ಆಗಿದ್ದು ಇದು ಎಲ್ಲರಿಗೂ ಗೊತ್ತಿದೆ, ಇದೇನು ಇಲ್ಲ. 1/7/1754ಕ್ಕೆ ಪಟ್ಟಾಭಿಷೇಕ ಆಗಿದ್ದು 12 ವರ್ಷದ ಹುಡುಗಗೆ. ಆಮೇಲೆ ಆಡಳಿತ 1/7/1754 ಅನ್ನೋದು ಎಲ್ಲರಿಗೂ ಗೊತ್ತಿದೆ. ರಾಜ್ಯ ಯಾವತ್ತು ಹೋಯ್ತು ಅನ್ನೋದು ಬಹಳ ಜನಕ್ಕೆ ಗೊತ್ತಿಲ್ಲ. ಕೆಲವರು ಮಾರ್ಚ್ ತಿಂಗಳಿಗೆ ಹೋಯ್ತು ಅಂತಾರೆ, ಕೆಲವರು ಏಪ್ರಿಲ್ ತಿಂಗಳಿಗೆ ಹೋಯ್ತು ಅಂತಾರೆ. ನಿಜವಾದ ಪರ್ಟಿಕ್ಯುಲರ್ ಡೇಟ್ ಯಾವತ್ತು ಹೋಯ್ತು ಅಂತೇಳಿ ಗೊತ್ತಿಲ್ಲ. ಅದು ಯಾವತ್ತು ಹೋಯ್ತು ಅಂದರೆ 22/1/1779, 22 ಜನವರಿಯಲ್ಲಿ ಹೋಗಿದ್ದು. 22 ತಾರೀಕು ಏನೈತೆ, ಶನಿ, ಇದು ಶುಕ್ರವಾರ ನಮ್ಮ ರಾಜ್ಯ ಹೋಗಿದ್ದು. ಶುಕ್ರವಾರ ರಾಜ್ಯ ಹೋಯ್ತು. ರಾಜ್ಯ ಹೋದ್ಮೇಲೆ ಯಾರೋ ಒಬ್ರು ಹೇಳ್ತಾರೆ, ಮಾರನೇ ದಿನನೇ ಶ್ರೀರಂಗಪಟ್ಟಣದ ರಾಜ್ಯ ಹೋಗುತ್ತೆ ಅಂತ ಅದು ಹೇಳ್ತಾರೆ ಅವರು. ಈಗ ನೀವು ಹೇಳಿದ್ರಿ ಮೌಢ್ಯನೋ ಸತ್ಯನೋ ಅಂತೇಳಿ, ಅದಕ್ಕೆ ಕಾಲನೇ ಉತ್ತರ ಕೊಡಬೇಕು. ಕಾಲ ಉತ್ತರ ಕೊಟ್ಟಿದೆ. ಏನು ಅಂತಂದರೆ, ಇದು ಹೋಯ್ತಲ್ಲ, ಇದು ಎಷ್ಟನೇ ತಾರೀಕು, 22ಕ್ಕೆ ನಮ್ಮದು ಶುಕ್ರವಾರ ರಾಜ್ಯ ಹೋದರೆ ಶ್ರೀರಂಗಪಟ್ಟಣ ಟಿಪ್ಪು ಸುಲ್ತಾನ್ ಬ್ರಿಟಿಷ್ನವ್ರು ಕ್ಯಾಪ್ಚರ್ ಮಾಡಿದ್ದು ಶನಿವಾರ. ಶುಕ್ರವಾರ ಹೋದರೆ ಶುಕ್ರವಾರ ತರುವಾತ ಶನಿವಾರ. ಅವ್ರಿಗೆ ಯಾರೋ ಒಬ್ರು ಹೇಳ್ತಾರೆ, ಯಾರೋ ದೇವ್ರದ್ದೋ ಯಾವ್ದೋ ಏನೋ ಇದು ಇನ್ಸಿಡೆಂಟ್ ನನಗೆ ಸರಿಗೆ ನೆನಪಿಲ್ಲ. ಶನಿವಾರ ಇವ್ರದ್ದು ಶುಕ್ರವಾರ ಹೋದರೆ ಅವ್ರದ್ದು 20 ವರ್ಷ ಎಕ್ಸಾಕ್ಟ್ 20 ಇಯರ್ಸ್ ಆಳ್ವಿಕೆ ಆಗುತ್ತೆ. ಯಾರ್ದು ಟಿಪ್ಪು ಸುಲ್ತಾನ್ 19 ವರ್ಷ ಏನೋ ಆಳ್ವಿಕೆ ಮಾಡ್ತಾನೆ. ಹೋದ್ಮೇಲೆ ಅವರು ರಾಜ್ಯ ಹೋಯ್ತದು 4ನೇ ಆಂಗ್ಲೋ ಮೈಸೂರು ವಾರ್ನಲ್ಲಿ. ಇದು ನಮ್ಮ ರಾಜ್ಯ ಹೋಗಿದ್ದು 22/1/1779.
ಸರ್, ಹಾಗಾದರೆ ಮದಕರಿ ನಾಯಕರನ್ನ ಮೋಸದಿಂದ ಅರೆಸ್ಟ್ ಮಾಡಿದ್ಮೇಲೆ 3 ವರ್ಷ ಬದುಕೋರು.
ಇಲ್ಲ, ಮೂರಿಲ್ಲ ರೀ, 79ರಿಂದ 82, 1.5 ವರ್ಷ ಆಗ್ಬೋದು ನೋಡ್ರಿ.
82,
ಇಲ್ಲ ಅದೇ ಎಷ್ಟು, 22/1/79 ರಿಂದ 15/5/82.
ಒಂದು 2 ವರ್ಷ ಹಾಂ, 3 ವರ್ಷ ಅಥವಾ 2 ವರ್ಷ?
3 ವರ್ಷ ಏನ್ರಿ ಅಷ್ಟು, 2 ವರ್ಷ, 2 ವರ್ಷ ಗೃಹ ಬಂಧನದಲ್ಲಿ ಇಟ್ಟಿದ್ರು.
2 ವರ್ಷ ಹೌಸ್ ಅರೆಸ್ಟ್ ಅವರು.
ಹೌದು ಸರ್, ಅಷ್ಟು.
ಸೊ 2 ವರ್ಷ ಬದುಕಿದ್ದಾರೆ ಅವರು.
ಬದುಕಿದ್ರು. ನಾನು ನಿಮ್ಗೆ ಆಗಲೇ ಹೇಳಿದೆ ಏನು ಅಂದರೆ, ಎಂತೆಂಥ ಚಿಕ್ಕ ರಾಜಮಂತನಗಳನ್ನು ಭಾಳ ದೊಡ್ಡ ಇದ್ರಾಗಿದ್ದಾರೆ, ಭಾಳ ಕಷ್ಟದಾಗೂ ಇದ್ದಾರೆ. ಹಂಗೂ ಇದೆ ಹಿಂಗೂ ಇದೆ. ಈ ಚಿತ್ರದುರ್ಗ ಇಂಥ ಇದು ಇನ್ನೂ ಒಂದು ಘಟನೆ ನಿಮಗೆ ಹೇಳ್ಬೇಕು. ನಮ್ಮದು ಉಚ್ಚಂಗೆಲ್ಲಮ್ಮನ ಜಾತ್ರೆಯಲ್ಲಿ ಈ ಬಿಚ್ಚುಕತ್ತಿ ಭರಮಣ್ಣ ನಾಯಕನ ಕಾಲದಿಂದ ಅಮ್ಮನ ಜಾತ್ರೆ ಈ ಗುಡಿಯಲ್ಲಿ ನಡಿಬೇಕಾದ್ರೆ ಅಮ್ಮಗೆ ಬಂಗಾರ ದಾರ ಹಾಕ್ತಿರ್ತಾರೆ. ಮೇಲೆ ಉಪುರಿಕೆಗಳಿಂದ ರಾಜ ಪರಿವಾರದವರು ಬಂಗಾರ ಬೆಳ್ಳಿ ಇದು ಹೂವು ಹಾಕ್ತಿರ್ತಾರೆ. ಹಿಂಗೆ ಹೂವು ಹಾಕಿದಾಗ ಬಳ್ಳಿ ಇವನ್ನೆಲ್ಲ ಕೈವಾರದವ್ರು ಅಂತಿರ್ತಾರೆ ಅವ್ರು, ಚೌಡಿಕೆಯರು ಇನ್ನು ಏನು ನಾವು ಎಲ್ಲ ಮಾಡೋದು ಅದು ಕೈವಾರ ಅಂತೇಳಿ ಒಂದು ಚೈನೇ ಬರುತ್ತೆ. ಜೋಗಪ್ಪ ಜೋಗಮ್ಮಗಳು ಆ ಗೌಡ್ರು ಯಾರ್ಯಾರು ಒಂದು ಚೈನ್ ಬರುತ್ತೆ, ಅದು ಒಂದು ಸಿಸ್ಟಮ್ ಅದು ಅವ್ರು ತಗೊಂತಿರ್ತಾರೆ. ಬಂಗಾರದ್ದು ಹೂವು ಹಾಕಿದ್ನ ಪೂಜಾರಿಗಳು ತಗೊಂತಿರ್ತಾರೆ. ಅಂಥ ಶ್ರೀಮಂತವಾದ ರಾಜ್ಯ ಚಿತ್ರದುರ್ಗ. ಆಮೇಲೆ ಏನು ನಮ್ಮ ರಾಜ್ಯ ಹೋದಾಗ ಏನು ಈಗ ಹೈದರಾಲಿಗೆ ಸಿಕ್ತು, ಅದು ಭಾಳ ಸ್ವಲ್ಪ ತೃಣ ಮಾತ್ರ ಸಿಕ್ಕಿದ್ದಾತ, ಯಾವ ರಿಯಲ್ ವೆಲ್ತು ಯಾವ ಸಿಕ್ಕಿಲ್ಲ. ಸುಮ್ಮನೆ ಈಗ ನಾವೆಲ್ಲೋ ಬ್ಯಾಂಕ್ನಾಗ ಒಂದು ಸ್ವಲ್ಪ ದುಡ್ಡು ಇಟ್ಟಿರ್ತೀವಿ, ಅದು ಸುಮ್ಮನೆ ಅದು ನೋಡೋಕೆ ಇಟ್ಟಿರ್ತಾರೆ, ಇನ್ನೆಲ್ಲೋ ಇಟ್ಟಿರ್ತಾರೆ, ಇಲ್ಲ ಮನೆಗೆ ಅಲ್ಮಾರ್ನಲ್ಲಿ ಎಷ್ಟೋ ಇರುತ್ತೆ, ಇನ್ನೆಲ್ಲೋ ಬೇರೆ ಇರುತ್ತೆ, ಅಷ್ಟೇ ಸಿಕ್ಕಿದ್ದದು ಅಫಿಷಿಯಲ್ ಅಷ್ಟೇ. ಚಿತ್ರದುರ್ಗದ್ದು ಯಾವನು ಇತ್ತಾಗ ಹೈದರಾಲಿಗೆ ಸಿಕ್ಕಿಲ್ಲ. ಅಫಿಷಿಯಲಿ ಏನಿತ್ತು ಅಷ್ಟು ಮಾತ್ರ ಸಿಕ್ತು. ಯಾವ ವೆಲ್ತ್ ಆತಗೆ ಅಷ್ಟಕ್ಕೆ ಅಷ್ಟು ವೆಲ್ತ್ ಸಿಗಂಗಿದ್ರೆ ಹೈದರಾಲಿ ಯಾಕೆ 20 ವರ್ಷ ಇದು ಮಾಡ್ತಿದ್ದ, ಹೋರಾಟ ಮಾಡ್ತಿದ್ದ ತಗೊಳಕ್ಕೆ? ಹೈದರಾಲಿಗೆ ಯಾವ ವೆಲ್ತು ಸಿಕ್ಕಿಲ್ಲ, ಅವನ್ನೆಲ್ಲವನ್ನು ಅವ್ರು ಹೈಡ್ ಮಾಡಿಬಿಟ್ಟಿರುತ್ತೆ. ಚಿತ್ರದುರ್ಗ ಹಿಂಗೆ ಆಗ್ತೈತೆ ಅಂದ ಗೊತ್ತಾಗ್ತಿದ್ದಂಗೆ ಹೈಡ್ ಮಾಡಿಬಿಟ್ರು. ಏನು ಸಿಕ್ಕಿಲ್ಲ ಅವು, ಹೈದರಾಲಿಗೂ ಏನು ಸಿಕ್ಕಿಲ್ಲ ಅವು. ಕೆಲವನ್ನ ಸಾಕತ್ತಂಗಿ ಹೊಂಡದಾಗ ಹಾಕ್ತಾರೆ, ಕೆಲವು ಸಿಕ್ಕೆಟ್ಗೆ ತಗೊಂಡೋಗಿ ಹೊಂಡಕ್ಕೆ ದಬ್ಬಿ ಬಿಡ್ತಾರೆ, ಅವು ಈಗಲೂ ಹೊಂಡದಾಗ ಇದಾವೆ.
ದುರ್ಗದ ಅರಸರುಗಳೆಲ್ಲ ಸಂಪತ್ತುಗಳೆಲ್ಲ ಇಲ್ಲಿ ಹಾಕಿದ್ರು ಅಂತ ನಂಬಿಕೆಗಳು ಅದು ಹೌದು ಅಲ್ಲ ಗೊತ್ತು. ಅದಕ್ಕೆ ನಮಗೂ ಒಂದ್ಸತಿ ಖಾಲಿ ಆದರೆ ಏನಂತ ನೋಡ್ಬೋದು ಅಂತ. ಏನು ಬೇಸಿಗೆಗಾಲದಲ್ಲಿ ಸ್ವಲ್ಪ ನೀರು ಕಡಿಮೆ ಆಗುತ್ತೆ, ಮಳೆಗಾಲ ಬಂದಾಗ ತುಂಬ್ಕೊಳುತ್ತೆ ಅಷ್ಟೇ. ಇದುವರೆಗೂ ಆತ ಏನು ಖಾಲಿ ಆಗಿದೆಯೇ.
ಎಷ್ಟೋ ಇಲ್ಲಿ ಹಿಂದೆ ಒಬ್ಬರು DC ಅವರು ಇದ್ದಾಗ ಅದು ಹೊಂಡ ಕ್ಲೀನ್ ಮಾಡಿ ಇದು ಮಾಡಬೇಕು, ಅದು ಯಾರೋ ಅವ್ರಿಗೆ ಹೇಳಿದ್ರು ಇಲ್ಲಿ ಎಲ್ಲ ಐತೆ ತೆಗೆ ನನ್ನ ತಂಗಿ ಹೇಳಾರ್ದ ಜನರಿಗೆ ನೀರು ಖಾಲಿ ಮಾಡಿ ಹೊಂಡ ಕ್ಲೀನ್ ಮಾಡ್ತೀವಿ ಅಂತೇಳಿ ಎಷ್ಟೋ ದಿನ ಎಷ್ಟೋ HP ಮಿಷನ್ಗಳು ಹಾಕಿದ್ರು, 1 ಇಂಚ್ ನೀರು ಕಮ್ಮಿ ಆಗಲಿಲ್ಲ ಅದು. ಅವತ್ತಿನಿಂದ ಇವತ್ತಿನವರೆಗೂ ಅದು ನೀರು ಕಮ್ಮಿ ಆಗಿಲ್ಲ, ಆಗೋದು ಇಲ್ಲ. ಹೊಂಡದಲ್ಲಿ ಭಾಳ ಅದ್ರದ್ದು ಒಂದು ಕತೆಗಳು ಓಡ್ತಾವೆ, ಭಾಳ ಶಕ್ತಿ ಇದೆ ಅಂಥವು ಏನೂ ಆಗಲ್ಲ. ಆಮೇಲೆ ಚಿತ್ರದುರ್ಗದ ತಂಟಿಗೆ ಯಾರು ಬಂದ್ರೂ ಅವ್ರು ಸರ್ವೈವ್ ಆಗಲ್ಲ. ಅದು ಇಲ್ಲಿ ನವದುರ್ಗಿಯರು ಕಾಯ್ತಾರೆ, ಇನ್ನು ಬೇರೆ ಬೇರೆ ಇದಾವೆ ಚಿತ್ರದುರ್ಗ. ಹಂಗಾಗಿ ಚಿತ್ರದುರ್ಗದ್ದು ಚಿತ್ರದುರ್ಗ ಕಷ್ಟ ಸೀಮಿತ. ಇಲ್ಲೇದು ಏನೋ ಮಾಡಿ ನಾವು ಏನೋ ಮಾಡ್ತೀವಿ ಅಂದ್ರೆ ಅವು ಏನೂ ಆಗಲ್ಲ. ಮದಕರಿ ನಾಯಕಿಗೆ ಏನೋ ಮಾಡಿಬಿಡ್ತೀವಿ ನಾವು, ಏನೋ ಕೆಟ್ಟ ಹೆಸರು ತರ್ತೀವಿ, ಇನ್ನೇನೋ ಮಾಡ್ತೀವಿ, ಅವು ಸಾಧ್ಯ ಇಲ್ಲ. ಇನ್ನೇನೋ ಸಿನಿಮಾ ತಂದು ಇನ್ನೇನೋ ಮಾಡ್ತೀವಿ ಅಂದ್ರೆ ಅದು ಸಾಧ್ಯ ಇಲ್ಲ. ಇನ್ನೂ ಏನೇನೋ ಮಾಡಕ್ಕೆ ಹೋದವರು ಅವ್ರ ಅಡ್ರೆಸ್ ಇಲ್ದಂಗೆ ನಾಶ ಆಗಿ ಹೋಗ್ಬಿಡ್ತಾರೆ. ಅಂಥವು ಘಟನೆಗಳು ನಮ್ಮ ಹತ್ರ ಬೇಕಾದಷ್ಟು ಇದಾವೆ. ಮದಕರಿ ನಾಯಕ ಅಂತ ಎಷ್ಟು ಗೌರವದಿಂದ ದೂರದಾಗ ಭಾಳ ದೊಡ್ಡ ತಪ್ಪ ನೀನು ಅಂತಿದ್ರೆ ಯಾವೂ ಇಲ್ಲ, ಭಾಳ ಒಳ್ಳೇದು. ಮದಕರಿ ನಾಯಕ ನಾನು ಅಂತ ಹೋಗಿ ಮದಕರಿ ನಾಯಕ ಅಂತ ಹೆಸರಿಕೆ ಅಂತಂದ್ರೆ ಭಾಳ ಡೇಂಜರ್. ನನಗೇನು ಹಿರಿಯರಿಟ್ಟಾರೆ ಏನಿಲ್ಲ, ನಾನು ಚೆನ್ನಾಗಿದ್ದೀನಿ. ಬೇಡ ರಾಜ ಮದಕರಿ ನಾಯಕ ಅಂತ ಅಂದ್ಬಿಟ್ಟು ಇಲ್ಲಿ ಒಬ್ರು ಸಂಶೋಧಕರು ಇದ್ರು, ಹೇಳ್ತಿದ್ರು ಭಾಳ ಹೆಸರು ಡೇಂಜರ್ ರೀ, ನೀವು ಯಾಕೆ ಇಟ್ಕೊಂಡಿರ ಅಂತ. ಏನು ನಾನು ಯಾಕೆ ಇಟ್ಕೊಳ್ಳಿ ಸರ್, ನಾನು ಇಟ್ಕೊಂಡಿಲ್ಲ, ಹಿರಿಯರು ಇಟ್ಟಿದ್ದ ಹೆಸರು ಅಷ್ಟು ಹೆಸರು ಸುಲಭ ಇಲ್ಲ ಇಲ್ಲ ನಮ್ಮ
ಸೊ ಈ ಹೆಸರು ನೀವು ಇಟ್ಕೊಂಡಿದ್ದಲ್ಲ, ಯಾಕಂದ್ರೆ ಹಿರಿಯರಿಗೆಲ್ಲ ಬೇರೆ ಹೆಸರು ಇರ್ತಿತ್ತಲ್ಲ ಅದಕ್ಕೆ.
ಹಾ, ಹಂಗೆ ಹಿರಿಯರು ಇಟ್ಟಿದ್ದ ಹೆಸರು, ನನಗೂ ನಮ್ಮ ಅಪ್ಪ ಅಮ್ಮ ಇಟ್ಟಿದ್ದ ಹೆಸರು, ನಮ್ಮ ಅಜ್ಜಿ ಇಟ್ಟಿರೋ ಹೆಸರು. ಯಾರನ್ನ ಮದಕರಿ ನಾಯಕನ್ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳಿದ್ರೆ ಅಡ್ರೆಸ್ ಇಲ್ದಂಗೆ ಹೋಗ್ಬಿಟ್ಟಾರೆ. ನಾನು ಮದಕರಿ ನಾಯಕ ವಂಶ ಅಂತೇಳಿ ನಾಟಕ ಮಾಡ್ಕೊಂತ ಜನರ ಹತ್ರ ಮೋಸ ಮಾಡ್ತೀವಿ ದುಡ್ಡು ಮಾಡ್ತೀವಿ ಅಂತ ಹೇಳೋರು ಅಡ್ರೆಸ್ ಇಲ್ದಂಗೆ ಹೋದ್ರು. ಇನ್ನ ಕೆಲವು ಅನಧಿಕೃತ ವಂಶಸ್ಥರುಗಳಿದ್ದಾರೆ, ಅವರು ನಮ್ಮವರೇ, ನಾನಲ್ಲ, ನಾನು ನಮ್ಮ ತಮ್ಮಗಳೇ, ನಮ್ಮ ಸ್ವಂತ ಇದೆ. ಆದರೆ ಮದಕರಿ ನಾಯಕ ಅಂತ ಹೇಳ್ಬೇಕಂದ್ರೆ ಲೆಜಿಟಮೇಸಿ ಬೇಕು, ಲೆಜಿಟಮೇಸಿ ಇಲ್ಲಿಜಿಟಮೇಸಿ ಇದೆ. ನಮ್ಮವರು ಅಂತ ಹೇಳೋಕೆ ಏನು ತಪ್ಪಿಲ್ಲ. ನಾನು ಮದಕರಿ ನಾಯಕನ ವಂಶ ಹಂಗೆ ಹಿಂಗೆ ಅಂತೇಳಿ ಮದಕರಿ ನಾಯಕನ ವಂಶ ಎಲ್ಲಿ ಅಲ್ಲಿಗೆ ಇದಾಯಿತು. ನಾವು ಮದಕರಿ ನಾಯಕನ ಅಣ್ಣನ ಮೊಮ್ಮಕ್ಕಳು ನಾವು.
ಮದಕರಿ ನಾಯಕನ ಅಣ್ಣನ
ಹಾ, ದೊಡ್ಡ ಮದಕರಿ ನಾಯಕನ ಮೊಮ್ಮಕ್ಕಳು ನಾವು.
ಯಾರು ಅದು ಕೊಚ್ಚಿಗೆ ಯುದ್ಧಕ್ಕೆ ಹೋದ್ರು?
ಹಾ, ಆತನ ವಂಶ ನಾವು, ದೊಡ್ಡ ಮದಕರಿ ನಾಯಕನ ವಂಶ, ನಿಂತು ಪಟ್ಟದ ವಂಶ ನಾವು.
ಕುಂತುಪಾಟದವ್ರ ವಂಶದವ್ರು ಇಲ್ವೇ ಇಲ್ಲ.
ಆ ಮಗುಗೆ 12 ವರ್ಷದ ಮಗುಗೆ ನೇಣಿಗೆ ಹಾಕ್ತಾರಲ್ಲ. ಆಮೇಲೆ ಬಿಚ್ಚುಕತ್ತಿ ಮಹಾರಾಜ ಬಿಚ್ಚುಕತ್ತಿ ಭರಮಣ್ಣ ನಾಯಕ ನೇರ ವಂಶಸ್ಥರು. ಹಂಗಾಗಿ ನಾವು ಚಿತ್ರದುರ್ಗ ರಾಜಮಂತನ ಅಂತ ಹೇಳ್ಕೊಳ್ಳೋದು ಎಲ್ಲ ನಮಗೆ ಇದಿದೆ, ಲೀಗಲ್ ಲೆಜಿಟಿಮೇಟ್ ರೈಟ್ಸ್ ಇದೆ ನಮಗೆ.
ನಿಮ್ಮ ಹತ್ರ ಆಧಾರ ಇದೆಯಾ?
ಹಾ, ಎಲ್ಲವಿದಾವೆ, ಎಲ್ಲವಿದಾವೆ.
ಕರ್ನಾಟಕದ ಇತಿಹಾಸದಲ್ಲಿ
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದ್ರೆ
Kalamadhyama ಯೂಟ್ಯೂಬ್ ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.